ಪತ್ರಿಕಾ ಮಾಧ್ಯಮ ಮಿತ್ರರೇ ಹಾಗೂ ಬಳ್ಳಾರಿ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಎಲ್ಲ ಪ್ರಮುಖ ಕಾರ್ಯಕರ್ತರು, ಕಳೆದ ಒಂದು ವಾರದಿಂದ ಬಳ್ಳಾರಿ ಜಿಲ್ಲೆಯಲ್ಲಿ ಪಕ್ಷದಲ್ಲಿ ಆಂತರಿಕ ಭಿನ್ನ ಮತ ಉಟ್ಕೊಂಡಿದ್ದು, ಬಳ್ಳಾರಿ ವಿಧಾನಸಭಾ ಕ್ಷೇತ್ರ, ಬಳ್ಳಾರಿ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಬಳ್ಳಾರಿ ವಿಧಾನಸಭಾ ಕ್ಷೇತ್ರದ ಪ್ರಮುಖರು ಹಾಗೂ ಮಾಜಿ ಮಂತ್ರಿಗಳು ಆಗಿರ್ತಕ್ಕಂಥ ಶ್ರೀರಾಮುಲು ಸರ್ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾವೆಲ್ಲ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದು. ಶ್ರೀರಾಮ್ ಸರ್ ಅವರು ಬಳ್ಳಾರಿ ಗ್ರಾಮೀಣ ಕ್ಷೇತ್ರದ ಎರಡು ಸಾವಿರದ ಎಂಟರಿಂದನೂ ಅವರು ನಿಭಾಯಿಸ್ಕೊಂಡು ಬಂದಿದ್ದಾರೆ. ಎರಡು ಸಾವಿರದ ಎಂಟರಲ್ಲಿ ಸಹ ಬಳ್ಳಾರಿ ಗ್ರಾಮೀಣ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಬಹುಮತದಿಂದ ಗೆದ್ದರು, ಆರಿಸಿ ಬಂದರು ಅವರು. ತದನಂತರ ಬಿ ಎಸ್ ಆರ್ ಪಕ್ಷವನ್ನು ಕಟ್ಟಿ ಚುನಾವಣೆಗೆ ಬಂದಾಗಲೂ ಸಹ ಬಳ್ಳಾರಿ ಗ್ರಾಮೀಣ ಕ್ಷೇತ್ರದ ಜನ ಅವರನ್ನ ಕೈ ಹಿಡಿದ್ರು. ಒಬ್ಬ ಹಿಂದುಳಿದ ನಾಯಕನು, ಒಬ್ಬ ವಾಲ್ಮೀಕಿ ನಾಯಕನನ್ನ ಸೋಲಿಸಬಾರ್ದು, ಹೇಗಾದ್ರೂ ಮಾಡಿ ಗೆಲ್ಲಿಸ್ಬೇಕಂತೇಳಿ ಅವಾಗ ಕೂಡ ಅವರನ್ನ ಕೈ ಹಿಡಿದಂಥ ಕ್ಷೇತ್ರ ಬಳ್ಳಾರಿ ಗ್ರಾಮೀಣ ಕ್ಷೇತ್ರ. ತದನಂತರ ಮತ್ತೆ ಬಿ ಜೆ ಪಿಗೆ ಬಂದು ಆಗಲೂ ಸ್ಪರ್ಧಿಸಿದಾಗ ಅವರನ್ನ ಬಿಟ್ಟುಕೊಳ್ಳಲಿಲ್ಲ ಜನ, ಮತ್ತೆ ಗೆಲ್ಸ್ಕೊಂಡು ಬಂದರು. ಸತತ ನಾಲ್ಕು ಸಾರಿ ಅವರು ಆ ಕ್ಷೇತ್ರದಿಂದ ಆರಿಸಿ ಬಂದರು. ಈಗ ಮತ್ತೆ ಮಧ್ಯದಲ್ಲಿ ಮೊಳಕಾಲ್ಮೂರಿಗೆ ಹೋದರು. ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ಮತ್ತೆ ಸ್ಪರ್ಧೆ ಮಾಡಿದ್ರು. ಆಗ ಈ ಕ್ಷೇತ್ರದ ದುಡಿದಂಥ ಕಾರ್ಯಕರ್ತರಲ್ಲಿ ಪ್ರಮುಖರಲ್ಲಿ ಯಾರನ್ನೂ ಕೇಳಲಿಲ್ಲ. ನೇರವಾಗಿ ಹೋಗಿ ಅವ್ರು ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ನಿಂತಾಗಲೂ ಸಹ ಅಲ್ಲಿ ಗೊಂದಲ ಸೃಷ್ಟಿಯಾದರೂ ಸಹ ಅಲ್ಲಿ ಮತ್ತೆ ಜನಾರ್ದನ್ ರೆಡ್ಡಿ ಸಾರು ಮತ್ತು ಶ್ರೀರಾಮುಲು ಇಬ್ಬರು ಕೂಡಿಕೊಂಡು ಅತಿ ಹೆಚ್ಚಿನ ಬಹುಮತದಲ್ಲಿ ಮೊಳಕಾಲ್ಮೂರು ಕ್ಷೇತ್ರವನ್ನು ಸಹ ಅಲ್ಲಿನೂ ಗೆದ್ಕೊಂಡ್ಬಂದರು. ತದನಂತರ ಆ ಕ್ಷೇತ್ರವನ್ನು ಬಿಟ್ಟು ಮತ್ತೆ ಬಳ್ಳಾರಿ ಗ್ರಾಮೀಣ ಕ್ಷೇತ್ರಕ್ಕೆ ಬಂದಾಗ ನೀವು ಮೊಳಕಾಲ್ಮೂರಿಗೆ ಹೋಗ್ಲಿಕ್ಕೆ ಯಾಕೆ ಹೋದ್ರಿ? ಇಲ್ಲಿ ಭಯದ ವಾತಾವರಣ ಏನಾದರೂ ಸೃಷ್ಟಿಯಾಗಿತ್ತ ನಿಮಗೆ? ಇಲ್ಲಿ ಕ ಪಕ್ಷದ ಪ್ರಮುಖರಲ್ಲಿ ಕಾರ್ಯಕರ ವಿಶ್ವಾಸ ಅಂತ ತಗೊಳ್ಳಿಲ್ಲ, ಯಾರಂತ ಹೇಳಿಲ್ಲ. ಆಗ್ಲೂ ಸಹ ಅಲ್ಪ ಮತದಲ್ಲಿ ನಾವು ಪಕ್ಷವನ್ನ ಇಲ್ಲಿ ಗೆಲ್ಸ್ಕೊಳ್ಳೋದು ಫಕ್ಕೀರಪ್ಪನ ಎರಡೂವರೆ ಸಾವಿರ ಮೆಜಾರಿಟಿಯಲ್ಲಿ ಸೋಲ್ಸ್ಕೊಂಡು ಸೋತಿದ್ದು.
ತದನಂತರ ತಾವು ಈ ಕ್ಷೇತ್ರವನ್ನು ಬಂದ್ರಿ, ಇಲ್ಲಿ ಸೋತ್ರಿ. ಈಗ ಈಗ ಮುಂದಿನ ಚುನಾವಣೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟು ಇಡೀ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಬರೋದು ನೂರಕ್ಕೆ ನೂರು ಅಂತ ಸತ್ಯ ಇರುವಾಗ, ಈಗ ತಾವು ಬಳ್ಳಾರಿ ಗ್ರಾಮೀಣ ಕ್ಷೇತ್ರವನ್ನು ಬಿಟ್ಟು ಕೂಡ್ಲಿ ಕ್ಷೇತ್ರದಲ್ಲಿ ಮುಖ ಮಾಡಿ ಅಂತ ವದಂತಿಗಳು ಹಬ್ಬಿವೆ. ತಾವೇನಾದರೂ ಕೂಡ್ಲಿ ಕ್ಷೇತ್ರಕ್ಕೆ ಹೋಗಿ ನಿಲ್ಲೋದಾದ್ರೆ ನಿಮಗೆ ರಾಜ್ಯ ಅಧ್ಯಕ್ಷರಾಗಲಿ ರಾಜ್ಯ ಕೋರ್ ಕಮಿಟಿಯಾಗಲಿ ನಿಮ್ಗೆ ಆದೇಶ ಮಾಡಿದೇನಾ ಕೂಡ್ಲಿ ಕ್ಷೇತ್ರದಲ್ಲಿ ಮುಂದಿನ ಚುನಾವಣೆ ಸ್ಪರ್ಧಿಸ್ಬೇಕಂತ? ಹಾಗೇನಾದ್ರೂ ಇದ್ರೆ ತಿಳಿಸಿ. ಇಲ್ಲ ಹೈಕಮಾಂಡ್ ಏನಾದರೂ ನಿಮಗೆ ಭರವಸೆ ಕೊಟ್ಟಿದ್ರೆ ಆ ವಿಚಾರವಾದರೂ ತಿಳಿಸಿ. ನೀವು ಇಲ್ಲಿಂದ ಕೂಡ್ಲಿಗೆ ಹೋಗಿ ಸ್ಪರ್ಧಿಸೋದಾದ್ರೆ ನಮಗಿಲ್ಲಿ ಯಾರು ಪ್ರಮುಖರು, ಈ ಕಾರ್ಯಕರ್ತರ ಕಷ್ಟ ಆಗುವಾಗ ನೋಡ್ಕೊಳ್ಳೋರು? ಏನಾದ್ರೂ ಕಷ್ಟ ಬಂದ್ರೆ ಯಾರ ಹತ್ರ ಹೋಗ್ಬೇಕು ನಾವಿಲ್ಲಿ? ನೀವು ಯಾರ್ಯಾದ್ರೂ ಒಬ್ರು ಅಡ್ರೆಸ್ ಮಾಡಿ ಹೋಗ್ಬೇಕಲ್ಲ. ನಾಳೆ ಇಡೀ ಕ್ಷೇತ್ರದಲ್ಲಿ ಕಳೆದ ನಲವತ್ತು ವರ್ಷದಿಂದ ಆ ಕ್ಷೇತ್ರದಲ್ಲಿ ದುಡಿದ ಕಾರ್ಯಕರ್ತರು ಪ್ರತಿ ಸಾರ ನೊಂದ್ಕೊಳ್ತಾ ಇದ್ದಾರೆ ಬಳ್ಳಾರಿ ಗ್ರಾಮೀಣ ಕ್ಷೇತ್ರದಲ್ಲಿ. ಆದ್ದರಿಂದ ತಾವು ಇನ್ನು ಮುಂದೆ ಏನಾದರೂ ಕೂಡ್ಲಿಕ್ಕೆ ಹೋಗೋ ವಿಚಾರ ಇದ್ದರೆ ಇಲ್ಲಿ ಯಾರಂತ ತಿಳಿಸಿ ನಮಗೆ ತಿಳಿಸಿ ಹೋಗ್ಬೇಕಂತ ನಮ್ಮಲ್ಲಿ ವಿನಂತಿ ಮಾಡ್ತೀವಿ. ಈಗ ಅನಾಹುತ ಆಗ್ಬಾರ್ದು, ಕಾರ್ಯಕರ್ತರ ಆ ಕ್ಷೇತ್ರ ಅನ್ಯಾಯ ಆಗ್ಬಾರ್ದು ಅನ್ನೋ ವಿಚಾರಕ್ಕೆ ಮುಂಗಡವಾಗಿ ಕೇಳ್ತಾ ಇರೋದು.
ಏನು ಕೇಳಿಲ್ಲ ನೀವು.
ಹಾಗೇನ ತಾವು ಹೋಗೋದಿದ್ರೆ ಇನ್ನೊಬ್ಬರು ಯಾರನ್ನ ಅಡ್ರೆಸ್ ಮಾಡೋರು ಸರಿಯಾದನ್ನ ಅವ್ರ ಕಂಟ್ರಿ ಪಕ್ಷ ಕಟ್ಟಂತದೆ ಸರ್.
ಅಲ್ಲ, ನೀವು ಪಾರ್ಟಿ ಮಾಡ್ಬೇಕು ಶಿವರೆಡ್ಡಿ, ನೀವು ಸೀನಿಯರ್ಸ್ ಅದ್ರಿ, ಏನಾಗ್ಲಿ ಪಾರ್ಟಿ ಡಿಸಿಷನ್ ಆಗಲ್ಲ, ಪಕ್ಷದ ನಾಯಕರು
ಇದು ಪಾರ್ಟಿಗೆ ಆದೇಶ ಹೋಗುತ್ತಲ್ಲ, ಇವತ್ತು ನಾವು ಅದಕ್ಕೆ ಕರೆದಿರೋದು, ಈ ಆದೇಶ ಅಲ್ಲಿ ಹೋಗ್ಲಿ ಅಂತ.
ಶ್ರೀರಾಮುಲು ಹೇಳಿದಾರೆ ಆಗ್ಬೇಕಾ? ಬೇರೆ ಯಾರು ನಿಂದ್ರಬಾರ್ದ?
ಪಾರ್ಟಿ ಅಲ್ಲಿ ಹೋಗಿ ಇವತ್ತು ಪ್ರೆಸ್ ಮೀಟ್ ಮಾಡೋದ್ರಿಂದ ಹೈಕಮಾಂಡ್ ಅವರಿಗೆ ಮುಟ್ಲಿ ಅಂತ, ಹೈಕಮಾಂಡ್ ಅವರಿಗೆ ಮುಟ್ಲಿ ಅಂತ ನಾವು ಪ್ರತಿ ಪತ್ರಿಕೆ ಕರೆದಿರೋದು.
ಅಲ್ಲಿ ಪಾರ್ಟಿ ನಿರ್ಧಾರ ಮಾಡ್ತದೆ. ನೀವು ಶ್ರೀರಾಮುಲು ಏನ್ ಶ್ರೀರಾಮುಲು ಹೇಳ್ತಾರೆ ನಿಂದಿರ್ಬೇಕಾ? ಬೇರೆ ಯಾರು ನಿಂದ್ರಂಗಿಲ್ಲ.
ನೀವು ಹೈಕಮಾಂಡ್ ಡಿಮ್ಯಾಂಡ್ ಮಾಡಿ ತಪ್ಪಿಲ್ಲ.
ಹಾ,
ಶ್ರೀರಾಮುಲು ಹೇಳಿದರೆ ಕ್ಯಾಂಡಿಡೇಟ್ ಆಗ್ಬೇಕಂತ ಏನು ಹೇಳಲ್ಲ, ಯಾಕಂದ್ರೆ ನಿಮ್ಮ ಜಿಲ್ಲಾಧ್ಯಕ್ಷ ಇರ್ತದ, ಜಿಲ್ಲಾ ಒಂದು ಕಮಿಟಿ ಸೇರಿ ಶಿಫಾರಸ್ ಮಾಡ್ತೀರಿ, ಅದೆಲ್ಲ ಪ್ರೊಸೀಜರ್.
ಅದು ಚುನಾವಣೆ ಬಂದಾಗ ಈ ಈ ಈಗ್ಲಾದ್ರೂ ಕ್ಷೇತ್ರ ನಿಭಾಯಿಸಂತ ವ್ಯಕ್ತಿ ಬೇಕಲ್ಲ, ಯಾರಾದ್ರೂ ಒಬ್ಬರು ಮುಖಂಡ ತೋರಿಸ್ಬೇಕಲ್ಲ.
ಹೌದು, ಮತ್ತೆ ಈಗ ಮೂರು ವರ್ಷ ಮುಂಚೆನೆ ಮಾತಾಡೋದು ಸರಿ ಇಲ್ಲ ಇದು.
ಇವಾಗ ನಮ್ಮ ಕಷ್ಟಗಳು ಸ್ಪಂದಿಸೋದು.
ಅಂದ್ರೆ ಯಾರು ಇಲ್ಲ ಸರ್ ನಿಮ್ಮ ಲೆಕ್ಕದಲ್ಲಿ,
ಚುನಾವ ನಮ್ಮ ಇಲ್ಲ ಯಾರು
ಈಗ ಯಾವ ಸದ್ಯಕ್ಕೆ ಯಾರು ಇಲ್ಲ ನಮಗೀಗ,
ಯಾರು ಇಲ್ಲ, ಅನಾಥ
ಯಾರು ಇಲ್ಲ. ಇವಾಗ
ಯಾರು ಇಲ್ಲ,
ಇದ್ದಂಗೆ.
ಶ್ರೀರಾಮನ್ ಕೂಡ್ಲಿಕ್ಕೆ ಹೋದ್ರೆ ಇಲ್ಲಿ ಯಾರಿದ್ದಾರೆ ಹೇಳಿ?
ಅನಾಥರಾಗ್ಬಿಟ್ಟಿದ್ದೀವಿ ನಾವು.
ಅಂದ್ರೆ ಅವ್ರು ಬೆಳಕ್ ಬೇರೆಯವ್ರು ಬೆಳಕ್ ಬಿಟ್ಟಿಲ್ಲ ಅಲ್ಲಿ.
ನಾವು ಯಾರ ಹತ್ರ ಬೇಕು?
ಇಲ್ಲ ಇಲ್ಲ, ಯಾರು ಒಬ್ಬರನ್ನು ಬಿಟ್ಟಲ್ಲ ಸರ್ ಬೆಳಕೆ.
ನೀನು ಮಾತಾಡ್ಬೇಡ. ಅದು ಬೆಳೆದು ಬಿಡ, ಅವ್ರವ್ರ ಪರಿಸ್ಥಿತಿ. ಅವ್ರು ಬೆಳ್ಸೋದೇನಿಲ್ಲ, ಅವ್ರು
ಲೀಡರ್
ಆಲ್ಟರ್ನೇಟ್ ಲೀಡರ್ ಅಂತೂ ಬೇಕಲ್ಲ ಸರ್,
ಬೆಳ್ಸೋದಿಲ್ಲ.
ಲೀಡರ್ ಇಲ್ಲ ಅಂದ್ರೆ ಮತ್ತೆ ಸರ್.
ಬೆಳೆಯಕ್ ಬಿಟ್ರೆ ಮತ್ತೆ ಆಲ್ಟರ್ನೇಟ್ ಲೀಡರ್ ಬೆಳೆಯೋದು.
ಈಗ ನಾವು ಅದನ್ನ ಕೇಳ್ತಾ ಇರೋದು ಈಗ.
ಅಂದ್ರೆ
ಯಾರು ಲೀಡರ್?
ಹಾ,
ಇಷ್ಟು ದಿನ ಒನ್ ಮ್ಯಾನ್ ಶೋ ಆಗಿದೆ ಹಾಗಾದ್ರೆ ಗ್ರಾಮೀಣ ಕ್ಷೇತ್ರದಲ್ಲಿ.
ಶಿವಾರೆಡ್ಡಿ, ಈಗ ಕೂಡ್ಲಿಗೆ ಹೋದ್ರೆ ನೀವು ಪ್ರಶ್ನೆ ಮಾಡ್ತೀರಿ, ಆದೇಶ ಬಂತ ಸರ್ಕಾರದ. ಬಾದಾಮಿಗೆ ಹೋದ್ರಲ್ಲಪ್ಪ, ಒಂದಿನ ಬಾದಾಮಿ ಗೆದ್ದ ಅಲ್ಲಿವರೆಗೂ ಹೋಗ್ಬಿಟ್ಟಿಲ್ಲ ಶ್ರೀರಾಮುಲು.
ಅದು ಚುನಾವಣೆ ಒಂದು ವಾರ ಇದ್ದದಲ್ಲಿ ಹೈಕಮಾಂಡ್ ನಿರ್ಧಾರ ಮಾಡಿ ಅಂತ ನಮಗೆ ಗೊತ್ತದ. ಹೈಕಮಾಂಡ್ ಹೇಳಿದ್ರೆ ಮಾಡಿ. ಇದು ಇವಾಗ ಏನಾದ್ರೂ ಹೈಕಮಾಂಡ್ ಹೇಳಿದ್ರೆ ತಿಳಿಸಿ ಹೋಗಂತ ಕೇಳ್ತಾ ಇದೀವಿ ನಾವು.
ಈಗ ಬಾದಾಮಿ ಹೋಗಿ ನೀವೇ ವಿರೋಧ ಮಾಡಲಿಲ್ಲ ಜನಾರ್ದನ್ ರೆಡ್ಡಿಗೆ?
ಮಂಜು ಸರ್ ಅವರೇ, ಮಂಜು ಸರ್ ಅವರೇ, ನೀವು ತಿಳ್ಕೊಳ್ಳಿ, ಮೊದಲನೇ ಸರ ಆದಾಗ ಹೈಕಮಾಂಡ್ ಆದೇಶ ಇತ್ತು.
ಶಿವಾರೆಡ್ಡಿ ಅವರೇ, ನನ್ನ ಪ್ರಶ್ನೆ ಉತ್ತರಕ್ಕೆ ನನ್ನ ಪ್ರಶ್ನೆ ಉತ್ತರ ನೀವೇನ್ ಕೊಡ್ಬೇಕು ಅಂದ್ರೆ, ಅವತ್ತು ಜಯ ಮತ್ತೆ ಮುಂದೆ ಯಾರು ಮಾತಾಡ್ಬೋದು
ಹೈಕಮಾಂಡ್ ಹ್ಮ್ ಹ್ಮ್
ಅವಾಗ ಫಕೀರಪ್ಪಣ್ಣವ್ರನ್ನ ಬಿಟ್ಟಿದ್ರು ಇಲ್ಲಿ ಇಲ್ಲಿ
ನಾಳೆ.
ಫಕೀರಪ್ಪ ಫಕೀರಪ್ಪ ಅವರು ಸರಿಯಾದ ವ್ಯಕ್ತಿ ಸಿಕ್ಕಿದ್ರು.
ಗ್ರಾಮಾಂತರಕ್ಕೆ ಫಕೀರಪ್ಪಣ್ಣವ್ರು ಬಿಟ್ಟಿದ್ರು, ಅಲ್ಪ ಸಂಖ್ಯೆದ್ರ.
ಫಕೀರಪ್ಪನ ಆರ್ಸ್ಕೊಂಡ್ ಬರಕ್ ಪ್ರಯತ್ನ ಮಾಡಿದ್ರು, ಅಲ್ಪ ಮತದಲ್ಲಿ ಹೋದ್ರು ಅವ್ರು ಫಕೀರಪ್ಪ ಅವರು.
ಯಾವಾಗ ಶ್ರೀರಾಮುಲು ಅಣ್ಣವರು
ಆವತ್ತು ಸಹ ಆವತ್ತು ಸಹ ಶ್ರೀರಾಮುಲು ಒಂದು ರೌಂಡ್ ಮೋಕ ಕ್ಷೇತ್ರಕ್ಕೆ ಬಂದ್ರು.
ಈಗೂ ಬರ್ಬೋದು, ಯಾರಿಗೂ ಗೊತ್ತಲ್ಲ. ಅಲ್ಲ, ನೀವೇ ಹೇಳ್ತಾ ಇದ್ದೀರಿ ಶಿವಾರೆಡ್ಡಿ ಎರಡ್ ಸಾವಿರದ ಸೋತ್ರಂದ್ರೆ ಈಗೂ ಬರ್ಬೋದು.
ಬಂದಾಗ ಅದು ಬೇರೆ ಇದೆ ವಿಚಾರ.
ಆಲೋಚನೆ ಮಾಡೋದು ಇದು ಎಸ್ ಟಿ ಕಾನ್ಸ್ಟಿಟ್ಯೂನ್ಸಿ ಇದೆ ಆ ಜನ.
ಎಷ್ಟೇ ರಿಸರ್ವೇಶನ್ ಇದೆ, ಆ ಭಾಗದ ಪ್ರಮುಖ ವ್ಯಕ್ತಿ ಶ್ರೀರಾಮುಲು ಬಳ್ಳಾರಿ ಗ್ರಾಮೀಣಕ್ಕೆ ನಾವು ಅವ್ರನ್ನ ಒತ್ತಾಯ ಮಾಡಿ ಕೇಳ್ತಾ ಇದೀವಿ.
ಇವಾಗ ರಾಜ್ಯಾಧ್ಯಕ್ಷರಿಗೆ
ಹೇಳಿ
ಅವ್ರಿಗೆ ಕೊಡಿ.
ವಿಚಾರ ಇಲ್ಲ ಇಲ್ಲ ಅದನ್ನ ವಿಚಾರ ಮಾಡಿದ್ವಿ ವಿಚಾರ ಮಾಡಿದ್ವಿ ವಿಚಾರ ಮಾಡಿದ್ವಿ ಆ ವಿಚಾರ ಮಾತಾಡಿದ್ವಿ ಕೂಡ ಅವ್ರ ಹತ್ರ. ಫಕೀರಪ್ಪ ಹತ್ರ ಮಾತಾಡಿದ್ವಿ, ಏನಣ್ಣ ಇದೊಂದ್ಸಲ ನೀನ್ ನಿಲ್ಲು, ಅಲ್ಪ ಮತದಲ್ಲಿ ಗೆದ್ದೆ ಸೋತಿ ನೀನ್ ನಿಲ್ಲು ಅಂತ. ಮತ್ತೆ ಇಲ್ಲ ಶ್ರೀರಾಮುಲು ಬರ್ತಾನ ಬಿಟ್ಕೊಡ್ಬೇಕಂತ ಬಿಟ್ಕೊಟ್ಟಿದ್ರು ಅವರು.
ಅಲ್ಲ, ಈಗ ಶ್ರೀರಾಮುಲು ಕೇಳಿದ್ರ ನಮಗೆ ಕೇಳ್ತಾರಲ್ಲ, ಇಲ್ಲಿ ಮಾಧ್ಯಮ ಮೂಲಕ ಕೇಳ್ತಾರಲ್ಲ, ಶ್ರೀರಾಮುಲು ಕೇಳಿದ್ರ
ನಾವು ಶ್ರೀರಾಮುಲು ಕೇಳಕ್ ನಾವ್ಯಾರು ಹೋಗ್ಬೇಕು ಡೈರೆಕ್ಟ್? ನಾವು ಮಾಧ್ಯಮಕ್ಕೆ ಪ್ರಕಟಣೆ ಕೊಟ್ಟು ಇಡೀ ರಾಜ್ಯ ಹೈಕಮಾಂಡ್ ಮುಟ್ಲಿ ಅಂತ.
ಅಲ್ಲಿ ನೀವ್ಯಾರ ನೀವು ಅವ್ರ ಬೆಂಬಲ ಇದ್ರ ಮತ್ತೆ ಎಲ್ಲ ಪಾರ್ಟಿ ಆಗಲ್ವಾ ನೀವು? ನೀವೇ ಅವ್ರು ಹೋದ್ರೆ ಅವ್ರು ಹೋದ್ರೆ ಹೆಂಗಂತ ಕೇಳಾರ ನೀವೇ, ಮತ್ತೆ ಅವ್ರು ನೀವೇ ಕೇಳ್ಬೇಕಲ್ಲ ಹೋಗಿ.
ಈಗ ನಾವು ದುಡ್ದಿದ್ ನಾವು ನಾವು ದುಡ್ದಿದ್ವಿ, ಪಾರ್ಟಿ ದುಡ್ದಿದ್ವಿ, ಕಳೆದ ಮೂವತ್ತೆರಡು ವರ್ಷದಿಂದ ಪಾರ್ಟಿ ದುಡ್ತಾ ಇದೀವಿ.
ಆಯ್ತು ಬಿಡು, ಪಾರ್ಟಿ ಡಿಸಿಷನ್ ತಗೊಳುತ್ತೆ ಯಾರು ನಾಳೆಗೆ ಪಾರ್ಟಿ ಡಿಸಿಷನ್ ತಗೊಳುತ್ತೆ
ನಾ ಪಾರ್ಟಿಗೆ ಒತ್ತಾಯ ಮಾಡ್ತೀವಿ ಸರ್, ರಾಜ್ಯಾಧ್ಯಕ್ಷರಿಗೆ ರಾಜ್ಯ
ನಾವು ಪಾರ್ಟಿಗೆ ಹೈಕಮಾಂಡ್ ಒತ್ತಾಯ ಮಾಡ್ತಾ ಇದೀವಿ.
ಏನಂತ?
ಅಧ್ಯಕ್ಷರಿಗೆ ಇವಾಗ ನೀವೇನ ಆದೇಶ ಮಾಡಿ ಅವ್ರಿಗೆ ಅಲ್ಲಿ ಹೋಗಂತ ಹೇಳಿರ ಅಂತೇಳಿ ಇವಾಗ ಅವರೇ ಮೊನ್ನೆ ಹೇಳಿದ್ರು, ನಾನು ಕೂಡ್ಲಿಗಿ
ಚಂದ್ರ
ಅಲ್ಲ, ಈಗ ಎಲ್ಲ ಸರ್, ಈಗ ಎರಡ್ ಸಾವಿರದ ಹದಿನೆಂಟರಲ್ಲಿ ಅವ್ರು ಮೊಳಕಾಲ್ಮೂರು
ಕ್ಷೇತ್ರದಿಂದ ಸ್ಪರ್ಧಿಸ್ತೀನಿ ಅಂತ.
ಅಲ್ಲ, ಅವರವ್ರ ವೈಯಕ್ತಿಕ, ಅವ್ರು ಎಲ್ಲಿ ಬೇಕಲ್ಲಿ ಹೋಗ್ತಾರ.
ನೀವು ಪಾರ್ಟಿ ಯಾಕೆ ಪ್ರಶ್ನೆ ಮಾಡಿಲ್ಲ ಅವಾಗ? ಎರಡ್ ಸಾವಿರದ ಹದಿನೆಂಟರಲ್ಲಿ ಅವ್ರು ಅಲ್ಲಿ ಮೊಳಕಾಲ್ಮೂರ್ಗೆ ಹೋದಾಗ ಯಾವಾಗ ಹೈಕಮಾಂಡ್ ನೀವ್ ಯಾಕೆ ಪ್ರಶ್ನೆ ಮಾಡಿಲ್ಲ, ಅಲ್ಲಿಗೆ ಕಳ್ಸರ್ ನೀವು ಅಂತೇಳಿ?
ಅವಾಗ ಫಕೀರಪ್ಪಣ್ಣವ್ರು ಇದಾರೆ ನಿಮಗೆ ಅಂತೇಳಿ ಅವ್ರು ಹೇಳಿದ್ದು, ಹೈಕಮಾಂಡ್ ಅವ್ರು ನಮ್ಗೆ ಸುದ್ದಿ ಹೇಳಿದ್ರು.
ಏ ನಾವು ಪ್ರಶ್ನೆ ಮಾಡಿದ್ವಿ. ಫಕೀರಪ್ಪ ಅವ್ರು ಬಂದಾಗ ಸರಿಯಾದ ವ್ಯಕ್ತಿ ಇದೆ ಅನ್ಬಿಡು, ಎಲ್ಲಾ ವಿಚಾರಗಳು ಗೊತ್ತು, ಕಾರ್ಯಕರ್ತ ವಿಚಾರಗಳು ಗೊತ್ತಂತ
ಅವಾಗ ನಾನು ಕೋಲ್ ಬಜಾರ್ ಮಂಡಲದ ಪ್ರಧಾನ ಕಾರ್ಯದರ್ಶಿ ಇದ್ದೆ, ಅಧ್ಯಕ್ಷರನ್ನ ಪ್ರಧಾನ ಕಾರ್ಯದರ್ಶಿನ ಮೀಟಿಂಗ್ ಕರೆದಿದ್ರು ಅವರು. ಕರೆದಾಗೆ ನೋಡಪ್ಪ ಇವಾಗ ಶ್ರೀರಾಮುಲು ಬದಲು ಫಕೀರಪ್ಪ ನಿಂದಿರ್ಸ್ತಾ ಇದೀವಿ ಅಂತೇಳಿ ಮತ್ತೆ ಅವರೆಲ್ಲ ಸಜೆಷನ್ಸ್ ತೊಗೊಂಡಿದ್ರು. ಪ್ರತಿ ಸಾರಿ ಪ್ರತಿ ಸಾರಿ ಚು ಪ್ರತಿ ಸಾರಿ ಚುನಾವಣೆಯಲ್ಲಿ ಏನ್ ಮಾಡ್ತಿದ್ರು, ಅಧ್ಯಕ್ಷರನ್ನ ಪ್ರಧಾನ ಕಾರ್ಯದರ್ಶಿಗಳನ್ನ ಸಲಹೆ ತಗೊಂತಿದ್ರು.
ಮಾಡಿಲ್ಲ.
ಅದೇ ರೀತಿ ಎರಡ್ ಸಾವಿರ ಹದಿನೆಂಟರಲ್ಲಿ ಕೂಡ ನಮ್ ಸಲಹೆ ತಗೊಂಡಿದ್ರು. ಬೆಂಗಳೂರಲ್ಲಿ ನಮ್ಗೆ ಕರೆದಿದ್ರು, ಅವತ್ತಿನ ರಾಜ್ಯ ನಾಯಕರು ಎಲ್ಲರೂ ಬಂದಿದ್ರು, ಯಡಿಯೂರಪ್ಪ ಸರ್ ಇದ್ರು, ಸಂತೋಷ್ ಜಿ ಅವರು ಇದ್ರು, ಎಲ್ಲರೂ ನಮ್ ಸಲಹೆ ತಗೊಂಡು ಶ್ರೀರಾಮುಲು ಮತ್ತು ಫಕೀರಪ್ಪಗೆ ನಾವು ಈಗ ಘೋಷಣೆ ಮಾಡ್ತೀವಿ ಗ್ರಾಮಾಂತರಕ್ಕೆ, ನಿಮ್ ನಿಮ್ಗೆ ಅಭ್ಯಂತರ ಏನು ಇದೆಯಾ ಇಲ್ಲ ಅಂತ ಕೇಳಿದ್ರು.
ಯಾರು ಬರೆದಿದ್ದಾರೆ?
ಅದೇ ರೀತಿ ಈ ಸತಿ ಕೂಡ ಕಾರ್ಯಕರ್ತರು ಇವಾಗ ಎರಡನೇ ಸತಿ ಹಿಂಗ್ ಹೋಗ್ಬಿಟ್ರೆ ಕಾರ್ಯಕರ್ತರ ಪರಿಸ್ಥಿತಿ ಹೆಂಗೆ ಹೇಳು?
ಈಗ ಚಂದ್ರ ಅವ್ರೆ, ಈಗ ಪಕ್ಷ ನಿರ್ಧಾರ ತಗೊಂಡು ಶ್ರೀರಾಮುಲು ಅವ್ರನ್ನ ಕೂಡಿ ಕೂಡ್ಲಿಕ್ಕೆ ಕಳಿಸ್ರಿ ಅನ್ಕೊಳ್ರಿ.
ಹೇಳಿ ಸರ್.
ಈಗ ಅವ್ರ ಬಗ್ಗೆ ನೀವೇನಾದ್ರೂ ವಿರೋಧವಾಗಿ ಏನಾದ್ರು
ಇಲ್ಲ, ವಿರೋಧ ಮಾಡಲ್ಲ ಸರ್. ನಾವು ಪಕ್ಷಕ್ಕೋಸ್ಕರ ಕೆಲಸ ಮಾಡೋರೆ, ನಾವು ಶ್ರೀರಾಮುಲು ಬಗ್ಗೆ ಆಗ್ಲಿ ಜಾರಕಿಹೊಳಿ ಸರ್ ಬಗ್ಗೆ ಆಗ್ಲಿ ವಿರೋಧ ಮಾಡಕ್ ಬಂದಿಲ್ಲ. ನಾವು ರಾಜ್ಯಾಧ್ಯಕ್ಷರಿಗೆ ನೇರವಾಗಿ ನೀವೇನ ಅವ್ರಿಗೆ ನಿಂದ್ರಿ ಅಂತ ಹೇಳಿದಿರಾ, ಇಲ್ಲ ಮುಂದೆ ನಮ್ಮ ಪರಿಸ್ಥಿತಿ ಹೆಂಗೆ, ಇಲ್ಲಿ ನಮ್ಮ ನಾಯಕರು ಯಾರು ಅಂತ ನಾವು ಕೇಳ್ತಾ ಇದೀವಿ.
ನೀವು ನಿಮ್ಮ ರಾಜ್ಯಾಧ್ಯಕ್ಷರಿಗೆ ಡೈರೆಕ್ಟ್ ಆಗಿ ಕೇಳ್ಬೋದಿತ್ತಲ್ಲ.
ನಿಮ್ ಮುಖಾಂತರ ಸರ್, ನಿಮ್ ಮುಖಾಂತರನೇ ಕೇಳ್ತಾ ಇದೀವಿ.
ಯಾಕೆ ಎಲ್ಲವನ್ನು ಪೇಪರ್ ಮೂಲಕ ಯಾಕೆ?
ಅಷ್ಟು
ನಿಮ್ದೆಲ್ಲ ಭಾರಿ ಶಿಸ್ತಿನ ಪಕ್ಷ, ನಾಲ್ಕು ಗೋಡೆಗಳ ಮಧ್ಯೆ ಮಾಡ್ರಿ ಅಂತ ಹೇಳ್ತಾರೆ. ಈಗ ನೋಡಿದ್ರೆ ಭಯಂಕರವಾಗಿ ಬಹಿರಂಗವಾಗಿ ಮಾತಾಡಕತ್ತೀರಿ ನೀವು.
ಮತ್ ನಿಮ್ ಸಹಕಾರ ಇಲ್ಲದೆ ಮಾತಾಡ್ತೀವಿ ಸರ್.
ಬೇರೆ ಸಹಕಾರ ಆನಂತರ ನಿಮ್ಮಲ್ಲಿ ಶಿಸ್ತೆಯಲ್ಲಿ ನೋಡಿದ್ದೀನಿ ನಾ.
ಇವತ್ತು
ಏನೇ ಕೇಳಬೇಕಾದ್ರೂ ಮೊನ್ನೆನೂ ಹೇಳಿದಾರ, ಜನಾರ್ದನ್ ರೆಡ್ಡಿ ಅವರೇ ಮೊನ್ನೆ ಕಮೆಂಟ್ ಮಾಡಿದಾರೆ, ಕೇಳಿದ್ರೆ ಎಲ್ಲರೂ ಕೇಳಿದ್ರು, ಇಲ್ಲ ನಾನು ನಾಲ್ಕು ಗೋಡೆಗಳ ಮಧ್ಯೆ ಮಾಡ್ತೀನಿ, ಪಕ್ಷದ ವೇದಿಕೆ ತಿಳಿಸ್ತೀನಿ, ಅದು ಕರೆಕ್ಟ್ ಡಿಸಿಷನ್. ಅದು ನೀವೇನು ಹೊರಗಡೆ ಬಂದು ಹೇಳಕತ್ತೀರಲ್ಲ ಇಲ್ಲಿ?
ಮತ್ತೆ ಇವಾಗ ಅವ್ರು ಹೊರಗಡೆ ಸರ್, ಹೊರಗಡೆ ಬಂದು ನಮಗೆ ಯಾರು ಹೇಳಿಲ್ಲ, ಹೊರಗಡೆ ಬಂದು ಯಾರು ಹೇಳಂತ ಕೂಡ ಹೇಳಿಲ್ಲ
ಯಾರು ಯಾರನ್ನ ಹೇಳಿದ್ರ ಹೊರಗಡೆ ಬಂದು? ಮತ್ತೆ ನಿಮ್ಮಲ್ಲೇ ಹೇಳಕ್ಕಾಲ್ಕ, ಅವ್ರು ನಿಮ್ಮ ಲೀಡ್ರೇ ಹೇಳಕ್ಕಾಲ್ಕ ಮಾತಾಡ್ದಲ್ಲ ನಾನು. ಏನೇ ಇದ್ರು ಪಕ್ಷದ ವೇದಿಕೆ ತಿಳಿಸೋದು, that is fine.
Sir. ನಾವು ನಂಬ್ಕೊಂಡು ಬಂದಿದ್ದೀವಿ.
ಏನಪ್ಪ, ನಾವು ನಾವು ಕಾರ್ಯಕರ್ತ
ನಮ್ ಲೀಡರ್ ಎಲ್ಲರೂ, ಶ್ರೀರಾಮುಲು ಅವ್ರು ನಮ್ ಲೀಡ್ರು, ಜನಾರ್ದನ್ ಅವ್ರು ನಮ್ ಲೀಡ್ರೆ, ಫಕೀರಪ್ಪಣ್ಣ ಅವ್ರು ನಮ್ ಲೀಡ್ರೆ, ಎಲ್ಲ ನಮ್ ಲೀಡ್ರೆ.
ಆದ್ರೆ ಬೈಯರ್ ಒಬ್ಬರನ್ನೇ ನೀವು ಗೊತ್ತಾಗ್ತದೆ.
ಯಾರಿಗೆ ಸರ್?
ಹಾ, ಯಾರನ್ನೂ ಒಬ್ಬರನ್ನೇ ಟಾರ್ಗೆಟ್ ಮಾಡಿ.
ಯಾರು ಒಬ್ರು ಟಾರ್ಗೆಟ್ ಮಾಡಿಲ್ಲ ಸರ್. ಒಬ್ರೇ ಟಾರ್ಗೆಟ್ ಮಾಡಿದ್ರೆ ಇಲ್ಲಿವರೆಗೆ ಬರ್ತಿದ್ದಿಲ್ಲ ಸರ್.
ಈಗ ನಮ್ಮಲ್ಲಿ ಕಾರ್ಯಕರ್ತರಿಗೆ ತೊಂದರೆ ಆಗೋದಕ್ಕೆ ಈ ತರ ಹಿಂಗ್ ಮಾಡ್ತಿದ್ದೀವಿ.
ಅಲ್ಲ, ಈಗ ಸಂದೇಶ ಏನು? ಅಲ್ಲ, ಈಗ ನೀವು ಕೊಡೋ ಸಂದೇಶ ಏನು?
ನೆಕ್ಸ್ಟ್
ಹೈಕಮಾಂಡ್ ಕೂಡ್ಲಿಕ್ಕೆ ಹೋಗುವ ಅಂದ್ರೆ ಅಲ್ಲಿ ಹೋಗಿ ಗೆಲ್ಲಿಲಿ, ಇಲ್ಲಿ ಹೋಗೋದಾದ್ರೆ ನಮ್ಗೆ ಹೇಳಿ ಹೋಗ್ಲಿ.
ಹಾ
ಹೋಗ್ಲಿ.
ಹೇಳು ಕಾರ್ಯ ಪ್ರತಿ ಸಾರಿ ನೋಡಿ ಸರ್, ಪ್ರತಿ ಸಾರಿ ಚುನಾವಣೆ ನಂತರ ಚುನಾವಣೆ ಚುನಾವಣೆ ಮುಂಚೆ ಒಂದು ಸಭೆ ಮಾಡ್ತಿದ್ರು.
ನಿಮ್ಮ ನಿರ್ಧಾರ.
ಒಂದ್ ನಿಮಿಷ ಸರ್, ಇವಾಗ ಆರು ತಿಂಗಳು ಒಂದ್ ವರ್ಷ ಮುಂಚೆ ಇಲ್ಲ ಎರಡು ವರ್ಷ ಮುಂಚೆ ನಾನಪ್ಪ ನೆಕ್ಸ್ಟ್ ಇದ್ದ ಅಭ್ಯರ್ಥಿ ಅಂತೇಳಿ ಅವ್ರ ಮುಂದೆ ಬರ್ತಿದ್ರು, ಹೋಗಪ್ಪ ನಿಮ್ ಫೀಲ್ಡ್ ಅಲ್ಲಿ ಅಂತೇಳಿ. ಅದೇ ರೀತಿ ಇವಾಗ ಯಾರ ಸಲ ಇವಾಗ ನೀವು ನಂಬಿ ನೀವು ರಿಟರ್ನ್ ಬಂದಾಗ ನಂಬಿ ಚುನಾವಣೆ ಮಾಡಿದ್ವಿ, ಎಂ ಎಲ್ ಎ ಎಲೆಕ್ಷನ್ ಮಾಡಿದ್ವಿ, ಎಂ ಪಿ ಎಲೆಕ್ಷನ್ ಮಾಡಿದ್ವಿ. ಎಂ ಪಿ ಎಲೆಕ್ಷನ್ ಆದ್ಮೇಲೆ ಒಂದ್ ಸಭೆ ಮಾಡ್ಲಿಲ್ಲ ನೀವು ಕಾರ್ಯಕರ್ತನ ಕರೆದು, ಹೌದಪ್ಪ ಇದು ಹೆಂಗೆ ನೆಕ್ಸ್ಟ್ ಏನು ಗ್ರಾಮಾಂತರದ ಹೆಂಗೆ. ಇವಾಗ ಇರೋ ಪ್ರೆಸೆಂಟ್ ಶಾಸಕರು ಇಲ್ಲಿ ಬರ್ತಾ ಇಲ್ಲ.
ಅವ್ರಿಗೆ ನಿಮ್ಮ ಮೇಲೆ ಅಪಾರ ನಂಬಿಕೆ ಇದೆ, ಅಪಾರ ನಂಬಿಕೆ ಇದೆ.
ಪ್ರೆಸೆಂಟ್
ನನ್ನ ಕಾರ್ಯಕರ್ತರು ರೈಟ್ಸ್ ಕಾರ್ಯಕರ್ತರು ಅವ್ರು ಏನು ಮನೇಲಿ ಉಂದಾಕಲ್ಲ ಅಂತ ಹೇಳ್ಕೊಂಡಿರ್ತಾರೆ.
ಸರ್
ಹೇಳಿ ಅಲ್ಲಿ ಹೋಗಿ ಗೆಲ್ಲಿ, ಇಲ್ಲಿ ಹೋಗಿ ಹೇಳಿ ಹೋಗು, ಆ ಪ್ರಮಾಣ ಸ್ವೀಕಾರ ಮಾಡ್ಕೊಂಡು ಕರ್ಕೊಂಡು ಹೋಗ್ಬೇಕು, ಇವೆಲ್ಲ ವ್ಯವಸ್ಥೆ ಮಾಡ್ಬೇಕಾ?
ಹ್ಮ್
ಪ್ರಮಾಣ ಕರ್ಕೊಂಡೋಗಂತ ಹೇಳಿಲ್ಲ ಸರ್.
ಏನ್ ಪ್ರಶ್ನೆ, ಪತ್ರಿಕಾಗೋಷ್ಠಿ ಪ್ರಶ್ನೆ.
ಅಲ್ಲ, ಎಂ ಪಿ ಎಲೆಕ್ಷನ್ ಆಗಿ ಕೂಡ ಏಟ್ ಮಂತ್ಸ್
ಇನ್ನ
ಹಾ,
ಆಯ್ತಲ್ಲ, ಇಷ್ಟು ದಿನ ಯಾಕೆ ಬೇಕು ನಿಮ್ಗೆ?
ಅವ್ರು ಮೊನ್ನೆ ಹೇಳ ಸರ್, ನಿಮ್ಮ ಮುಖಾಂತರ ಹೇಳಿದಾರಲ್ಲ, ಮೊನ್ನೆ ಕೂಲಿಗೆ ಹೋಗ್ತೀವಿ ಅಂತ ಹೇಳಿ ನಿಮ್ಮ ಮುಖಾಂತರ ಹೇಳಿದ್ದಾರೆ ನಮಗೆ.
ಕೂಲಿಗೆ ಅಂತ ಎಲ್ಲ ಅವರು ಸೋತ ಮೇಲೆ ನಮ್ಗೆ ಕರೆತು ಮಾತಾಡಿಲ್ಲ ಅಂತ ಹೇಳಿದ್ರಲ್ಲ, ಎಂಟು ತಿಂಗಳು ಬೇಕಾ?
ನಾ ಕೂಲಿಗೆ ಬಗ್ಗೆ ಹೇಳ್ತಾ ಇಲ್ಲ ಸರ್, ಸೋತ್ ಮೇಲೆ ಕೂಲಿಗೆ ಬಗ್ಗೆ ನಾನು ಹೇಳ್ತಾ ಇರೋದು. ಕೂಲಿಗೆ ಮೊನ್ನೆ ನಿಮ್ಮ ಮುಖಾಂತರ ಹೇಳಿದ ಅಣ್ಣ, ಅವ್ರು ಕರಿತಾರೆ ಅಂತ ಕಾಯ್ದು ಇಷ್ಟು ದಿನ.
ಯಾರ ನಿಮಗೆ ಪ್ರೆಸ್ ಮೀಟ್ ಅಂತ ಮಾಡಂತ ಹೇಳಿದ್ರ?
ಚಂದ್ರು
ಯಾರು ಹೇಳಿಲ್ಲ, ನಮ್ಮ ವೈಯಕ್ತಿಕ ಬಂದಿದೀವಿ ಅಣ್ಣ, ನಮ್ಮ ವೈಯಕ್ತಿಕ ಬಂದಿದೀವಿ, ನಮ್ಮ ವೈ ಎಲ್ಲರೂ ನಮ್ಮ ಸ್ವಂತ ಬಂದಿದೀವಿ. ನಮಗೇನು
ಚಂದ್ರು ನೀವ್ ಹೆಂಗಿದ್ರು ಗೊತ್ತಾ? ಮೊಣಕಾಲಿಂದ ಬಳ್ಳಾರಿ ಊರಲ್ಲಿ ಬಂದ ನಂತರ ಎಂ ಎಲ್ ಎ ಸೋತ್ಗಳು ಎಂ ಪಿ ಕೊಟ್ಟ ಕೂಡ ಮಾತಾಡ್ಲಿಲ್ಲ, ಯಾಕೆ ಕೊಡ್ತೀರಿ ಅಂತಲೂ ಕೇಳಿಲ್ಲ ನೀವು.
ಅವ್ರು ಕರೆದು ಕೇಳಿದ್ರು
ಹೈಕಮಾಂಡ್
ಈ
ಸರ್, ಹೈಕಮಾಂಡ್ ಅವ್ರು
ಅಲ್ಲ,
ಯಾರನ್ನ ಕೇಳಿರಿ?
ನಮ್ಮನ್ನ ಕರೆದು
ಹೈಕಮಾಂಡ್
ಒಂದು ಪ್ರೆಸ್ ಮೀಟ್ ಮಾಡಿರಿ, ಯಾರನ್ನ ಕೇಳಿರಿ ನೀವು?
ಕೇಳಿದ್ರು, ಅವ್ರು ನಮ್ಮನ್ನ
ಹೈಕಮಾಂಡ್
ಒಂದು
ಕೇಳಿದ್ರು.
ಹೈಕಮಾಂಡ್ ನಿರ್ಧಾರ ಮಾಡಿದ್ದಾರಣ್ಣ.
ಕೇಳ್ಬೇಕಾಗಿತ್ತು. ಅವ್ರು ಮೊಣಕಾಲು ಊರಿಗೆ ಹೋಗ್ತಾರೆ, ಬಾದಾಮಿಗೆ ಹೋಗ್ತಾರೆ, ಮತ್ತೆ ಬಳ್ಳಾರಿ ಬರ್ತಾರೆ. ಎಂ ಎಲ್ ಎ ಸೋತ್ ಮೇಲೆ ಎಂ ಪಿ ಬೇರೆ ಕೊಡ್ರಿ ಅಂತ ಕೇಳ್ಬೋದಾಗಿತ್ತಲ್ಲ
ಹೈಕಮಾಂಡ್
ಹೈಕಮಾಂಡ್ ಅವರು ಕರೆದು
ನೀವು.
ಹೈಕಮಾಂಡ್ ಅವರು
ಕುಂದಿರ್ಸಿ ಹೇಳಿದ್ರು ಅವತ್ತು
ಎಲ್ಲಿ ಕೇಳಿದಿರಿ? ಯಾರು ಈಗ ಮಾತಾಡ್ತಿದ್ದೀರಲ್ಲ ಪತ್ರಿಕೆಗಳ ಮೂಲಕ, ಮೀಡಿಯಾ ಮೂಲಕ, ಅದು ಅವಾಗ ಕೇಳ್ಬೇಕಾಗಿತ್ತು.
ಸರ್. ಅವಾಗೆ ಮಾತಾಡಿದ್ದೀವಿ. ಅವಾಗ ಹೈಕಮಾಂಡ್ ಅವ್ರು ಏನಂದ್ರು, ರಾಮುಲು ನೀವು ಸೂಕ್ತ ಅಭ್ಯರ್ಥಿ, ಶ್ರೀರಾಮುಲು ಸರ್ ಅವರಾದ್ರೆ ಸೂಕ್ತ ಅಭ್ಯರ್ಥಿ ಅಂತ ಹೇಳಿದ್ರು ಅವತ್ತು
ಏನ್ ನಮ್ದು ಎಂಟು ತಿಂಗಳಿಂದನೇ ಅದು. ನೀವು ಯಾಕಂದ್ರೆ ಬೇಕಾದ ಪಿಕ್ ಅಂಡ್ ಚೂಸ್. ನೀವು ಕೂಡ ಯಾವಾಗ ಬೇಕಾದಾಗ ಮೀಡಿಯಾ, ಬೇಡ ಆದಾಗ ಅಷ್ಟೇ.
ಏ ಹಂಗೇನಿಲ್ಲ, ತಪ್ಪೇನ ಹಂಗೇನಿಲ್ಲ, ಯಾವಾಗ ಹಂಗೇನು ತಪ್ಪಿಗೆ
ಸರ್. ಯಾವಾಗೂ ಇಲ್ಲ. ಇವತ್ತು ನನ್ನ ಬೆಳೆಸಿದ್ದೆ ನಿಮ್ ಮೀಡಿಯಾದವರು.
ಆಮೇಲೆ ನಾನು ಬೆಳೆಸೋದ್ರ ಪ್ರಶ್ನೆ ಅಲ್ಲ ಇಲ್ಲಿ. ನೀವು ಪ್ರಶ್ನೆ ಮಾಡಿದ್ ಯಾವತ್ತು ಮಾಡಿದ್ರಿ? ಎಂ ಎಲ್ ಎ ಸೋತಾರ ಯಾಕೆ ಎಂ ಪಿ ಕೊಡ್ತಾರ ಅಂತ ಕೇಳಿದ್ರ ನೀವು?
ಹೈಕಮಾಂಡ್
ಯಾರನ್ನ ಅಬ್ಜೆಕ್ಟ್ ಮಾಡಿದ್ರ?
ಸರ್ ಹೈಕಮಾಂಡ್ ಅವ್ರು ಕುಂದಿರ್ಸಿ ಹೇಳಿದ್ರು ಸರ್.
ಅಲ್ಲ, ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ನಾವು ಯಾರು ಏನ್ ಮಾಡ್ಕೊಳಲ್ಲ ಅದು.
ಅವತ್ತು ಹೈಕಮಾಂಡ್ ಅವ್ರು ಕುಂದಿರ್ಸಿ ಹೇಳಿದ್ರು, ಅವತ್ತು ಹೈಕಮಾಂಡ್ ಅವ್ರು ಕರ್ಸಿ ಕುಂದಿರ್ಸಿ ಹೇಳಿದ್ರು.
ಯಾರು ಯಾವಕ್ಕೆ ಎಲ್ಲಿ ಮಾಡಿದಾರೆ? ಯಾವ ನಿಮ್ಮಲ್ಲಿ ಯಾವ ಮೀಟಿಂಗ್ ಆಗ್ತಾವ್ರಿ?
ಎಲ್ಲಿ ಬೆಂಗಳೂರಲ್ಲಿ ಕರ್ಸಿದ್ರು ಸರ್.
ನಾವು ನೋಡ್ಲಾರ್ದ
ಸರ್ ಬೆಂಗಳೂರಲ್ಲಿ ಕರ್ಸಿದ್ರು ಸರ್, ಮೇನ್ ಮೇನ್ ಕಾರ್ಯಕರ್ತನ ಕರ್ಸಿದ್ರು, ಬೆಂಗಳೂರಲ್ಲಿ ಕೇಳಿದ್ರು.
ಸಜೆಷನ್ಸ್ ಕೇಳಿದ್ರು ಅವರು ಎಂ ಪಿಗೆ.
ಈಗೂ ಅದೇ ಮಾಡ್ತಾರ, ಎಲೆಕ್ಷನ್ ಬಂದಾಗ ಮೇನ್ ಮೇನ್ ಕಾರ್ಯಕರ್ತರ ಕರೆಸ್ತಾರ, ಕೇಳ್ತಾರ, ಏ ಮಾಡ್ರಪ್ಪ ಪಾರ್ಟಿ ಎಲ್ಲರ್ಕಿಂತ ದೊಡ್ಡದ ಅಂತಾರ, ತಾಯಿ ಸ್ವರೂಪ ಅಂತಾರ, ನೀವು ಹೋಗಿ ಜೈ ಅಂತೀರಿ.
ಅಲ್ಲ, ಪಾರ್ಟಿಗಂತ ತಾಯಿ ಸ್ವರೂಪ ಇಲ್ಲ ಸರ್, ಇವಾಗ ಪಕ್ಷಕ್ಕೆ.
ಹೋಗ್ರಿ, ಅದೇನಂತೆ ಅದೇ ಆಗೋದು ಯಾವಾಗ್ಲೂ ನಡೀತಾ ಇರೋದು ಅದೇ ಕ್ಯಾಸೆಟ್, ಈ ಊರಾಗ ಬೇರೆ ಕ್ಯಾಸೆಟ್ ಏನಿಲ್ಲ.
ನಿಮ್ಮ ಸ್ಪಷ್ಟಪಡಿಸಿದ್ರೆ ನೋಡಿ, ವಿಷಯದ ಸ್ಪಷ್ಟಪಡಿಸಿದ್ರೆ
ಇಲ್ಲಿ ಗ್ರಾಮಾಂತರ ಏನಾಯ್ತು ಅನ್ನೋದು ಕೇಳ್ಬೇಕಣ್ಣ ನಾವು ಕೂಡ. ಅವಾಗ ಅಲ್ಲಿ ಹೈಕಮಾಂಡ್ ಅವ್ರು
ನೀವ್ ಯಾವತ್ತು ಕೇಳಿರಮ್ಮ, ಏನೋ ಗೊತ್ತಿಲ್ಲ, ನೀವ್ ಯಾವತ್ತು ಕೇಳಿದ್ ಹೇಳ್ರಿ, ಯಾವತ್ತಾನ ಪ್ರಶ್ನೆ ಮಾಡಿರ ನೀವು?
ನಿಮಗೆ ಕೇಳಿ ಹೋಗ್ಬೇಕಷ್ಟೇ.
ಇವತ್ತು ನಿಮ್ಮ ಮುಖಾಂತರ ಕೇಳ್ತಾ ಇದೀವಿ ಸರ್, ಅವಾಗ ನಾವು
ಇವತ್ತ ನಿಮ್ಮಿಂದ ನಿಮಗೆ
ಇವಾಗ ನಮ್ಮ ಮುಖಾಂತರ ಅವಾಗೂ ಕೇಳ್ಬೋದಾಗಿತ್ತು ನೀವು.
ಹೋಗಿ ಕೇಳಿವಿ ಸರ್.
ಈಗ ಶ್ರೀರಾಮಣ್ಣವರು ಕೂಡ್ಲಿಗಿ ನಾನು ಕ್ಷೇತ್ರಕ್ಕೆ ನಾನು ಇದು ಮಾಡ್ತೇನೆ ಅಂತ ಅಂತ ಹೇಳಿದ್ರು. ಇನ್ನ ಎರಡು ಮೂರು ತಿಂಗಳಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ
ಮತ್ತೆ ಚೇಂಜ್ ಆಗ್ಬೋದು, ಯಾರಿಗೂ ಗೊತ್ತು, ಫ್ಯೂಚರ್ ಅಲ್ಲಿ ಚೇಂಜ್ ಆಗ್ಬೋದು, ಯಾರಿಗೆ ಗೊತ್ತು? ಕಾಯಿರಿ ನೀವು, ಕಾಯಿರಿ, ನೀವ್ ಹೇಳ್ತೀರಿ ಹೆಂಗಾನ
ಇಲ್ಲ ಅಲ್ಲಿ ಅನೌನ್ಸ್ ಅಂತ ತಿರುಗ್ತಿದ್ದಾರೆ,
ಸರ್, ಪ್ರಯತ್ನ ಯಾರೇ
ಆಗ್ಬೋದು.
ತಿರುಗಾಡ್ತಿದ್ದಾರೆ.
ಮಾಡ್ಬೋದು, ಟಿಕೆಟ್ ಕೊಡ್ಬೇಕಲ್ಲ. ಕೆ ಎಸ್ ದಿವಾಕರ್ ಅವ್ರು ಸಂಡೂರಲ್ಲಿ ತಿರ್ಗಾಡಿದ್ರು, ಅವ್ರಿಗೆ ಟಿಕೆಟ್ ಕೊಟ್ರ ಬಿಜೆಪಿಯಿಂದ? ಇಲ್ಲ ತಾನೆ. ಈಗ ಇವರು ಶ್ರೀರಾಮುಲು ಹೋಗ್ಬೋದು, ಎಂ ಪಿ ಮುಗಿದಿದೆ, ಎಂ ಎಲ್ ಎ ಮುಗಿದಿದೆಪ್ಪ, ಈಗ ಬೇರೆ ಯುವಕರಿಗೆ ಅವಕಾಶ ಕೊಡ್ರಿ ಅಂತ ಕೇಳ್ಬೋದಲ್ಲ.
ರೈಟ್,
ಮುಂದೆ ಬೇರೆ ಯಾರೋ ಒಬ್ರು ಲೀಡರ್ ಬಂಗಾರ ಅಂತ ಅಥವಾ ಇನ್ನೊಬ್ರು ಯಾರೋ ಬರ್ಬೋದಲ್ಲ. ಅದನ್ನ ನೀವು ಇನ್ನ ಮೂರುವರೆ ವರ್ಷದ ಮುಂಚೆನೆ ಕೂಸುಟ್ಟಕ್ಕಂತ ಮುಂಚೆನೆ ಕುಲಾಯಿ ಹೊಲಿದಂಗೆ ಐತೆ ನಿಮ್ ಪ್ರೆಸ್ ಮೀಟ್.
ಈಗ ಒಂದು ಪ್ರಶ್ನೆ ಏನಾಗಿದೆ ಅಂದ್ರೆ, ನಾಳೇನೋ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಚುನಾವಣೆ ಘೋಷಣೆ ಆದರೆ ಆ ಕ್ಷೇತ್ರದಲ್ಲಿ ಲೀಡರ್ಶಿಪ್ ತಗೊಳ್ಳೋರು ಯಾರು?
ನಡೀತದೆ. ಯಾರು ಇನ್ನು ಮುಂದೆ ನಮ್ಮನ್ನ ಯಾರು ಹಿಡ್ಕೊಳ್ಳೋರು ಯಾರು?
ನಾವು ಯಾರ ಹತ್ರ ಹೋಗ್ಬೇಕು? ಈಗ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಕಾರ್ಯಕರ್ತರ ಚ ಅಲ್ಲಿ ಕಾರ್ಯಕರ್ತರ ಚುನಾವಣೆ ಅದು, ಹೌದಾ?
ಈಗ ನಾನು ಕೂಡ್ಲಿ ಇಡೀ
ಅದನ್ನ ಗೆಲ್ಬೇಕಂತಂದ್ರೆ ಅಲ್ಲಿ ಒಬ್ಬ ಆ ಕ್ಷೇತ್ರದ ಒಬ್ಬ ನಿಭಾಯಿಸೋರು ಬೇಕಲ್ಲ.
ಏ ಬೇಕಲ್ಲ ಈಗ ನಮಗೆ ಲೀಡರ್ ಅಂದ್ರೆ ಯಾರು ಬೇಕು ನಮಗೆ?
ಈಗ ನಾಳೆ ಏನೋ ಅನೌನ್ಸ್ ಮಾಡಿದ್ರೆ, ಮಾರ್ಚ್ನಲ್ಲಿ ಅನೌನ್ಸ್ ಮಾಡಿಬಿಟ್ರೆ ಮೇನೆಲ್ಲ ಚುನಾವಣೆ ಅಂತಂದ್ರೆ ನಾವು ಯಾರ ಹತ್ರ ಹೋಗ್ಬೇಕು?
ಅವ್ನು ಜಿಲ್ಲಾಧ್ಯಕ್ಷ ಕೇಳಿದ್ರೆ ಅನಿಲ್ ಕುಮಾರ್ ಮೋಕ, ಅನಿಲ್ ಕುಮಾರ್ ಮೋಕ ಅಂತ ಅದನ್ನ
ಅನಿಲ್ ಮೋಕ, ಅನಿಲ್ ಮೋಕ ನಮ್ಗೆ ಯಾವತ್ತು ಏನು ನಾವು
ಇವಾಗ ಜಿಲ್ಲಾಧ್ಯಕ್ಷನ ಚುನಾ ಆಯ್ಕೆಗಳು ಆಗಿಲ್ಲ, ಇನ್ನು ಜಿಲ್ಲಾಧ್ಯಕ್ಷನ ಆಯ್ಕೆ ಆಗ್ತಾ ಇದ್ದಾವೆ.
ಅದು ಈಗ ಪ್ರೆಸೆಂಟ್ ಅವರಲ್ಲ,
ಮಾಜಿ ಜಿಲ್ಲಾಧ್ಯಕ್ಷ ಪ್ರೆಸೆಂಟ್
ಅಣ್ಣ
ಆಯ್ಕೆ ಆಗೋದು ಮುಂದೆ, ಈಗಂತೂ ಪ್ರೆಸೆಂಟ್ ಅವ್ರು ಅದಾರಲ್ಲ
ಇದ್ದಾನೆ, ಅವ್ರಿಗೂ ಅದು ಗೊತ್ತು. ಒಂದು ಪ್ರೆಸ್ ನೋಟ್ ಕಳಿಸ್ತೇವೆ ಅವ್ರಿಗೆ, ಪ್ರೆಸ್ ನೋಟ್ ಕಳಿಸ್ತೀವಿ ನಾವು ಜಿಲ್ಲಾಧ್ಯಕ್ಷರು.
ಅವರಿಗೆ ನೀವು ಮತ್ತೆ ನೀವು ಪಾರ್ಟಿ ಅಧ್ಯಕ್ಷ ನೀವು ಭೇಟಿ.
ಹ್ಮ್
ಅಲ್ಲ ಅಲ್ಲಣ್ಣ, ನಾವು ಜಿಲ್ಲಾ
ನೀವು ಪ್ರೆಸ್ ನೋಟ್ ಕಳಿಸ್ತೀರಿ.
ಶಿವಾರೆಡ್ಡಿ, ನಿಮ್ದು ಹೆಂಗದಂದ್ರೆ ಶ್ರೀರಾಮ್ ಅಂದ್ರೆ ಪಾರ್ಟಿ ಇಲ್ಲೇನೋ ಅಮ್ಮಂಗೆ ಹೇಳಕತ್ತೀರಿ ನೀವು.
ಅಲ್ಲ, ನಿಮ್ಮೂರ
ನಾವು ಹಂಗ ಈಗ
ಪಕ್ಷ ಇದ್ದೇ ಇರ್ತದೆ, ಕಾರ್ಯಕರ್ತರು ಇರ್ತೀರಿ, ಎಲ್ಲರೂ ಇರ್ತಾರೆ.
ಆ ಆ ಉದ್ದೇಶ
ಆದ್ರೆ ಇವಾಗ ನಮ್ಮ ಮುಖಂಡರನ್ನ ಬೇಕಲ್ಲಣ್ಣ.
ಮತ್ ನಿಮ್ದು ಅದೇ ಅಲ್ವಾ, ಮತ್ತೆ ಯಾರು ದಿಕ್ಕು?
ಆ ಉದ್ದೇಶ ನಮ್ಗೆ
ನಾವ್ ಯಾರು ಜಡ್ ಪಿ ಜೆ ಪಿ ಎಲೆಕ್ಷನ್ ಆದ್ರೆ ನಮ್ಗೆ ಯಾರು ನೋಡ್ಕೊಂಬರೋ?
ಇವಾಗ ಯಾರ್ಯಾರು ನೋಡ್ರಿ, ಈಗ ನಾಳೆ ನೆಕ್ಸ್ಟ್ ನಾವು ಜಿಲ್ಲಾ ಪಂಚಾಯತಿ ನೆಕ್ಸ್ಟ್ ಜಿಲ್ಲಾ ಪಂಚಾಯತಿ
ಅದು ಯಾರ
ನೀವೇ ಅಳಲು,
ತಾಲೂಕ್ ಪಂಚಾಯತಿ ಬಂದ್ರು
ಇವಾಗ
ನೀವೇ ಅಳಲು ತೋರ್ಸ್ಕೊಳಕತ್ತೀರಿ ಇಲ್ಲಿ.
ಇಲ್ಲ ಇಲ್ಲ ಅಣ್ಣ, ಇಲ್ಲ.
You are highlighting.
ಅಲ್ಲ ಸರ್, ಈಗ ನಿಮ್ಮ ಬಿಜೆಪಿ ರೂರಲ್ ಬಗ್ಗೆ, ರೂರಲ್ ಒಬ್ಬರೇ ಕ್ಲಾರಿಫಿಕೇಶನ್ ಕೊಟ್ಟಾರ, ಸಂಬಂಧ ಇಲ್ಲ ಅಂತ ಹೇಳಿ.
ಸರ್ ಸರ್ ಒಂದು ನಿಮಿಷ. ಈಗ ಪ್ರಸ್ತುತ ನಾವು ಕೇಳ್ತಿರೋದು ಏನಂತಂದ್ರೆ, ಈಗ ನಮ್ಮ ಭಾಗದಲ್ಲಿ ಶಾಸಕರು ಇದ್ದು ಇದ್ದಂಗಾಗಿದೆ.
ಆ
ಯಾಕಂದ್ರೆ ಪ್ರೆಸೆಂಟ್ ಇರೋ ಶಾಸಕರು ಯಾವುದೇ ಹಳ್ಳಿ ಕಡೆ ಬಂದಿಲ್ಲ, ಸತತ ಒಂಬತ್ತು ತಿಂಗಳಾಯ್ತು ಬಂದಿಲ್ಲ. ಈ ಟೈಮಲ್ಲಿ ಈ ಅಲೋಕ್ಷ ಎಲೆಕ್ಷನ್ ಅನೌನ್ಸ್ ಆಗಿದೆ, ಟಿ ಪಿ ಜಡ್ ಪಿ ಅಂತ ಅನೌನ್ಸ್ ಆಗಿದೆ.
ಈ
ನಾವು ಇಷ್ಟು ದಿನ ಕೆಲಸ ಮಾಡಿದ್ವಿ, ಯಾರಿಗೆ ಸಾರ್ಗೋಸ್ಕರ ಕೆಲಸ ಮಾಡಿದ್ವಿ. ಅವ್ರದೇ ಮೈದಾನ ಇದು, ಅವರೇ ಮನೆ ಮಗ, ಬಳ್ಳಾರಿ ಗ್ರಾಮೀಣ ಭಾಗದ ಮಾಸ್ ಲೀಡರು ಮತ್ತೆ ಗ್ರಾಮೀಣ ಭಾಗದ ರೆಬಲ್ ಲೀಡರ್ ಅಂತಂದರೆ ಸತತವಾಗಿ ನಾಲ್ಕು ಬಾರಿ ಆಯ್ಕೆ ಇರೋದು ಸನ್ಮಾನ್ಯ ಶ್ರೀ ರಾಮುಲು ಸರ್ ಅವರು.
ಶ್ರೀರಾಮುಲು
ನಿನ್ನ ಹೆಸರೇನಪ್ಪ?
ಯುವಕರಂತ ರಾಮುಲು ಸರ್ ಅವರು ಆಯ್ಕೆ ಆಗಿದ್ದಾರೆ. ಯಾಕಂದ್ರೆ ನಮಗೆ ನೋವಾಗ್ತಿದೆ. ಇವ್ ಗೋಡಾಯ ಮೈದಾನ ಅಂತ ಅವ್ರು ಹೇಳಿದ್ರು, ನಮಗೆ ನೋವಾಗ್ತಿದೆ ಅಷ್ಟೇ. ಈ ಮನೆ ಬ ಈ ಇಲ್ಲೇ ಐತೆ ಮೈದಾನ ಸರ್. ಸರ್ ಇಷ್ಟು ನಾಲ್ಕು ಸರಿ ಎಮ್ ಎಲ್ ಆಗಿದ್ರಿ, ನೀವು ಮನಸ್ಸು ಮಾಡಿದ್ರೆ ದೊಡ್ಡ ಲೆಕ್ಕಲ್ಲ. ಟಿ ಪಿ ಜೆಡ್ ಪಿ ನಿಮ್ ಕೈಯಾಗಿದೆ, ನೀವು ಗೆಲ್ಲಿಸ್ಕೊಂಡು ನಾವು ಇರ್ತೀವಿ ನಿಮ್ ಜೊತೆ ಸಾಥ್ ಕೊಡ್ತೀವಿ. ಆ ಒಂದು ಸಲುವಾಗಿ. ಯಾಕಂದ್ರೆ ಈಗ ಪ್ರೆಸೆಂಟ್ ಶಾಸಕ ಇದ್ದು ಇಲ್ದಂಗ ಆಗಿದೆ ನಮ್ಗೆ. ಪ್ರತಿಯೊಂದು ಒಂದು ಹಾಸ್ಟೆಲ್ ಯಾರಾದ್ರೂ ಹುಡುಗನ್ ಸೇರ್ಸ್ಬೇಕಾದ್ರೂ ಶಾಸಕ ಈಗಿಲ್ಲ, ಅದು ನಿಮ್ಗೂ ಗೊತ್ತು. ನಾನು ನಿನ್ನೆ ಕೇಳ್ತಿದ್ದೀನಿ, ಬಂದಿದ್ದಾರ ಶಾಸಕರು?
ಅವ್ರು ಮಾಡ್ತಾರೆ, ಅವ್ರ ಪಕ್ಷದ ನಿಮ್ಗೆ ಯಾಕೆ ನಿಮಗೆ ಯಾಕೆ ಅವ್ರ ಪಕ್ಷದ್ದು?
ಅವ್ರು ಬಂದಿದ್ದಿಲ್ಲ ಬಂದಿದ್ದಿಲ್ಲ ಸರ್. ನಮ್ಮ ಭಾಗದ ಶಾಸಕರು ಈ ಸಮಯದಲ್ಲಿ
ಏ ನೀವು ನೀವು ಬಾಧೆ ಪಡಲ್ಲ. ನೀವು ಸಮಸ್ಯೆ ಏನಿದ್ರೆ ಹೋರಾಟ ಮಾಡಿ, ಯಾವತ್ತಾನು ಹೋರಾಟ ಮಾಡಿದ್ರೆ,
ಸರ್ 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 ಒಂದ್ ನಿಮಿಷ,
ಶಾಸಕರು ಕಾಣೆ ಆಗಿದ್ದಾರೆ ಅಂತ ದೂರದಿಂದ ಒಂದು ಪ್ರತಿಭಟನೆ
ನೀವು ಒಂಬತ್ತು ತಿಂಗಳಾಯ್ತು ಹೋರಾಟ ಮಾಡಿದ್ರೆ
ಬೋರ್ಡ್
ಮಾಡಿ,
ನೀವು ಅಲ್ಲಲ್ಲ.
ಹಾಕಿರ್ತಿಲ್ಲ. ನಾವು ಕೇಳ್ತಿರೋದು ನಮ್ಮ ಸಾರಿಗೆ
ಏ ದಿವಾಕರ ಕೇಳ್ರಿ,
ಪ್ರತಿಭಟನೆ ಮಾಡಿ ವಿರೋಧ ಪಕ್ಷದ
ಈ ಸಮಯದಲ್ಲಿ
ಏ ದಿವಾಕರ ಕೇಳ್ರಿ,
ವಿರೋಧ ಮಾಡ್ತಾರೆ ಈ ದಿನ.
ಈ ಸಮಯದಲ್ಲಿ
ನೀವೇನು ಅಲ್ಲಲ್ಲ ಹಾಸ್ಟೆಲ್ ಸೀಟ್ ಬೇಕಂತ ಅವ್ರು ಶಾಸಕ ಹತ್ರ ಹೋಗ್ತೀರಿ ನೀವು.
ಅಲ್ಲಲ್ಲ, ಈ ಸಮಯದಲ್ಲಿ ಎಲ್ಪ್ ಮಾಡ್ಬೇಕು ಸರ್.
ನೀವು ನೀವು ಹೋರಾಟ ಮಾಡಿದ್ರಿ, ಪ್ರತಿಭಟನೆ ಮಾಡಿದ್ರೆ ಯಾವ ಎಲ್ಲಿ ಕೇಳಿದ್ರಿ ನೀವು?
ಕೆಲವೊಂದು ಹಾಸ್ಪಿಟ್ಲ್ ಇರ್ತವೆ, ಬಡವರು ಹೋಗಿರ್ತಾರೆ. ನಾವು ಹೋಗಿದ್ವಿ ಸರ್, ವಾಪಸ್ ಬಂದಿದ್ವಿ.
ಈಗ ಬಂದು ಯಾವ್ದೋ ಬಂದು ಒಂದು ಡೈಲಾಗ್ ಹೊಡಕತ್ತೀರಿ
ಈ ಸಮಯದಲ್ಲಿ ನಮ್ಮ ಲೀಡರ್ ಆದಂತ ಶ್ರೀರಾಮುಲು ಸರ್ ಅವರು ಇದ್ರೆ ಇದ್ರೆ ನಮ್ಗೆ ಆ ರೀತಿ ಹೇಳಿಕೆ ಕೊಟ್ಟಾಗಿಂದ ನೋವಾಗಿದೆ.
ಕೇಳಿದ್ರ ಹೋಗಿ ಅವ್ರನ್ನ ಕೇಳಿರ
ಆ ಸಲುವಾಗಿ ಮಾಡ್ತಿದ್ವಿ. ಅವ್ರು ಇದ್ರೆ ನಮ್ಗೆ ಆನೆ ಬಲ ಬಂದಂತಿರ್ತದೆ ಗ್ರಾಮೀಣ ಶಾಸ ಗ್ರಾಮೀಣ ಭಾಗದ ಜನತೆಗೆ.
ಮತ್ತ ಅವ್ರು ಹೋದ್ರೆ ಸೆಟ್ಲ್ ಆಗ ಅವ್ರ ಊರು ಅಲ್ಲಲ್ಲ, ಅವ್ರ ಕ್ಷೇತ್ರ ಬಿಟ್ಟು ಹೋದ್ರೆ ಪಾರ್ಟಿ ವೀಕ ಔಟ.
ಯಾಕಂದ್ರೆ ಸತತ ನಾಲ್ಕು ಬಾರಿ ಔಟ್ ಅಂತಾರೆ ಸರ್. ಮನೆ ಮಗ ಅವರು, ಹೋಗ್ಬಾರ್ದು ಅಂತ ಹೇಳ್ತಿದ್ವಿ ನಾವು.
ಮತ್ ಏನಿದೆ ಮತ್ತೆ ಆನೆ ಬಾಲ ಅಂತ ಮಾಡ್ತೀರಿ
ಅದೇ ಅನ್ಸುತ್ತೆ.
ನೀವೇ ಅವ್ರು ಹೈಲೈಟ್ ಮಾಡಕತ್ತೀರಿ, ಏನ್ ಮಾತಾಡ್ತಿದ್ರಿ ಆಲೋಚನೆ ಮಾಡಿ.
ಮನೆ ಮಗ ಅವರು ಸರ್. ಅವ್ರು ಹೋಗ ನಾವು ಹೇಳ್ತಿರೋದು ಏನಂತಂದ್ರೆ ಆ ರೀತಿ ಹೇಳಿಕೆ ಕೊಡ್ಬಾರ್ದು ಸರ್. ನಿಮ್ ಜೊತೆ ನಾವಿದ್ದೀವಿ. ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಟೈಮ್ ಏನ್ ಎಲೆಕ್ಷನ್ ಬರ್ತಿದೆಯಲ್ಲ, ಬಳ್ಳಾರಿ ಗ್ರಾಮೀಣ ಭಾಗದಿಂದನೇ ಅವ್ರು ಬರ್ಬೇಕು.
ಅಲ್ಲ, ಈಗೇನು ಅವ್ರು ಬಳ್ಳಾರಿಗೆ ಇರ್ರಿ ಹೋಗ್ಬಾರ್ರಿ ಅಂತ ಹೇಳ್ತಾರೆ. ಅಲ್ಲಲ್ಲ, ನೀವ್ ಹೇಳ್ರಿ, ಅದನ್ನ ಹೇಳ್ರಿ, ಸ್ಪಷ್ಟವಾಗಿ ಹೇಳ್ರಿ.
ಅದನ್ನ ಹೇಳ್ತಿದೀವಲ್ಲ ಸರ್.
ಲೀಡರ್ಗಳೆಲ್ಲ ಅವ್ರು ಬಳ್ಳಾರಿ ಬಿಟ್ಟು ಹೋಗ್ಬಾರ್ರಿ, ನೆಕ್ಸ್ಟ್ ಬಳ್ಳಾರಿ ಎಲ್ಲ ಕಂಟೆಸ್ಟ್ ಮಾಡ್ರಿ ಅಂತ ಹೇಳ್ತೀರಾ.
ಸರ್ ಅದಲ್ಲ, ನಮ್ಮ ಜನತೆ ಜೊತೆಗೆ ಇರ್ರಿ, ಆ ರೀತಿ ಹೇಳಿಕೆ ಕೊಡ್ಬೇಡ್ರಿ ಅಂತ ಹೇಳ್ತಿದ್ದೆ ಸರ್ ಅಷ್ಟೇ.
ಇಲ್ಲೇ ಸ್ಪರ್ಧೆ ಮಾಡಲಿ.
ಇಲ್ಲೇ ಸ್ಪರ್ಧೆ ಮಾಡ್ಲಿ, ನಾವಿದೀವಿ, ಅವ್ರಿಗೆ ಆನೆ ಬಲ ತುಂಬಕ್ಕಿದೀವಿ ಆಲ್ರೆಡಿ.
ಏ ಮುಗಿಸ್ರಪ್ಪ ಸಾಕಿನ.
ಅವರು ಇಲ್ಲೇ ಹೆಚ್ಚಾಗಿ ಗ್ರಾಮೀಣ ಭಾಗದವ್ರು ಪ್ರತಿ ಒಬ್ರಿಗೂ ಅವ್ರು ಗೊತ್ತು, ಪ್ರತಿ ಒಬ್ರಿಗೂ ಅವ್ರ ಮನೆ ಮಗ ಇದ್ದಂಗೆ.
ಏ ಗೌಡ ಸಾಕಿನ, ಎಷ್ಟೊತ್ತು ಬಾರಿಸ್ರ ಅಷ್ಟೇನೆ.
ಯಾವುದೇ ರೀತಿ ಅವರು ಇದು ತಾರತಮ್ಯ ಮಾಡದೇನೆ ಅವರು ಒಂದು ನಾಯಕರ ರೀತಿಯಲ್ಲಿನೇ ಅವರು ಶ್ರೀರಾಮುಲು ಸರ್ ಅವರು ಇದ್ದಾರೆ. ಅದೇ ಕಾರಣಕ್ಕಾಗಿ ನಾವು ಹೇಳ್ತೀವಿ ಸರ್, ಆ ರೀತಿ ಕೊಡ್ಬೇಡ್ರಿ ಹೇಳಿಕೆ, ನಾವಿದೀವಿ ನಿಮ್ ಜೊತೆ. ಇಷ್ಟು ಇಷ್ಟು ದಿನ ನಾವು ಕೆಲಸ ಮಾಡಿದ್ವಿ ಎಂ ಪಿ ಎಲೆಕ್ಷನ್ ಅಲ್ಲಿ, ಎಂ ಎಲ್ ಎಲೆಕ್ಷನ್ ಅಲ್ಲಿ, ನೀವು ಯಾವುದೇ ರೀತಿ ನಮ್ಮನ್ ಬಿಟ್ಟು ಮೋಸ ಮಾಡಿ ಹೋಗ್ಬೇಡ್ರಿ ಸರ್ ಅಂತ ರಿಕ್ವೆಸ್ಟ್ ಮಾಡಕ್ಕೆ ನಾವು ಇದ್ರ ಮೂಲಕ ಕೇಳ್ಕೊಂತ ಇದೀವಿ. ಇವ್ರಿಗೆ ಹೈಕಮಾಂಡ್ ಅವ್ರಿಗೆ ಹೇಳ್ತಾ ಇದೀವಿ, ಅವ್ರನ್ನ ಯಾವುದೇ ಕಾರಣಕ್ಕೂ ಬೇರೆ ಕಡೆ ಹಾಕ್ಬೇಡ್ರಿ ಸರ್ ಅಂತ ಒಂದು ಒಂದು ರಿಕ್ವೆಸ್ಟ್ ಮಾಡ್ತಾ ಇದೀವಿ ಅಷ್ಟೇ. ಅದು ಬಿಟ್ಟ ಮೇಲೆ ಬೇರೆ ಏನಿಲ್ಲ ಸರ್.
ನೀವು ರಿಕ್ವೆಸ್ಟ್ ಮಾಡ್ಕೊಂತ ಬಲ ತುಂಬ್ತಾ ಇದ್ದೀರಿ.
ಒಂದು ಅವಕಾಶ ಇದೆ ಈಗ, ಅವ್ರ ಜೊತೆಗೆ ನಾವಿದೀವಿ. ಪ್ರತಿ ಒಂದು ಹಳ್ಳಿಯಿಂದ ಜನ ಅವ್ರ ಅಭಿಮಾನಿಗಳು ಇದ್ದಾರೆ. ಅವ್ರೇನು ಸಾಮಾನ್ಯ ಲೀಡರ್ ಅಲ್ಲ, ಅವ್ರು ನ್ಯಾಷನಲ್ ಲೀಡರ್ ಅಂತಾನೆ ನಮ್ಮ ಪಾಲಿಗೆ ಅವರು.
ಇಲ್ಲೇ ನೀವು ಇಲ್ಲೇ ಡಿಸ್ಟ್ರಿಕ್ಟ್ ಅಧ್ಯಕ್ಷರಿಗೆ
ಸರ್ ನಾವು ಆ ರೀತಿ ಹೇಳ್ತೀವಿ ಸರ್, ಬಿಟ್ಟು ಹೋಗ್ಬೇಡ್ರಿ ಅಂತ ಹೇಳ್ತಿದೀವಿ.
ಅಲ್ಲಲ್ಲ, ನಿಮ್ಮಷ್ಟಕ್ಕೆ ನೀವು ಶಾಣೆ ಅನ್ಬೇಕು.
ಮಾಡ್ತೀವಿ ಶ್ರೀರಾಮುಲಿಗೆ ನಾವು ಮೀಡಿಯಾ ಮನೆ ಮಾಡ್ತಂದ್ರೆ ಸೋಲ್ಸಕ್ಕೆ ಇವರೆಲ್ಲ ರೆಡಿ ಹಾಕೊಂತಾರ.
ಶ್ರೀರಾಮುಲು ಯಾಕೆ ಮಾಡ್ರಿ ಅನ್ಕತ್ತೀರಿ ನೀವು? ನೀವ್ ಏನ್ ಹೇಳ್ತಿರೋ ಪಕ್ಷದ ನಾಲ್ಕು ವೇದಿಕೆ ಮುಂದೆ ಅವ್ರು ಹೇಳ್ದಂಗೆ ಶ್ರೀರಾಮುಲು ಹೇಳ್ಬೇಕು ಇವೆಲ್ಲ.
ನೀವು ಹಂಗ ಹೇಳಂಗ ಮನೆ ಮಗ ಫೋನ್ ಇಲ್ಲ.
ನೀವು ಶಕ್ತಿ ತುಂಬಲಕತ್ತೀರಿ ಅವರಿಗೆ, ಹೋಗ್ರಿ ಅನ್ನಕತ್ತಿಲ್ಲ, ಇಲ್ಲೇ ಇರ್ರಿ ಅಂತೀರಿ.
ಇಲ್ಲ ಸರ್,
ನೀವಿದ್ರೆ ಶಕ್ತಿ, ನೀವಿದ್ರೆ ಪಾರ್ಟಿ, ಹಂಗೆ ಹೇಳಕತ್ತೀರಿ ನೀವು, ಬೇರೆ ಏನಿಲ್ಲ.
ನಾವು ಮನೆ ಮಗ ಅಂತ ಹೇಳ್ತೀವಿ ಸರ್, ಅವ್ರಿದ್ರೇನೆ ಅವ್ರಿದ್ರೇನೆ ಅಂತಲ್ಲ, ಅವ್ರು ಈ ಭಾಗದ ನಾಯಕ. ನಾವು
ಯಾರು ದೊಡ್ಡಲ್ಲ ರಾಜಕೀಯದಲ್ಲಿ.
ಸುಮ್ಮನೆ ಕೇಳಿ ಈಗ
ಕೆಲಸ ಮಾಡಿ ನೊಂದಿದ್ದೀವಿ ಸರ್. ನಾವು ಹೇಳ್ತಾ ಇದೀವಿ ಎಲ್ಲರೂ ಇಲ್ಲಿ ಯಾರವರು ಅಬ್ಜೆಕ್ಷನ್ಗೆ ಅಂತ ನೀವು ಕೇಳ್ತಾ ಇರೋದು
ಕಾರ್ಯಕರ್ತರಿಗೆ ನೋವಾಗಿದೆ.
ಅವ್ರಿಗೆ ಅಷ್ಟು ಗೊತ್ತಿರಕ್ಕಿಲ್ಲ ಅವ್ರಿಗೆ ಅಷ್ಟು ಗೊತ್ತಿರಕ್ಕಿಲ್ಲ ನಾಲ್ಕು ಜನಕ್ಕೆ.
ಹೆಂಗಿದೆ ಅಂದ್ರೆ ಅಬ್ಜೆಕ್ಷನ್ ಅಂತಲ್ಲ, ಅವ್ರಿಗೆ ಅವ್ರು ನಮ್ಮ ನೆಚ್ಚಿನ ನಾಯಕರು ಹೋಗ್ಬಾರ್ದು ಅಂತ ನಾವ್ ಹೇಳ್ತಿದೀವಿ ಅಷ್ಟೇ. ಅವ್ರು ಇನ್ನೂ ಗೆಲ್ಸ್ಕೊಂಬರೋ
ಏ
ಅಲ್ಲ,
ತಾಕತ್ತಿದೆ ನಮ್ಮಲ್ಲಿ.
ಇಸ್ಕೊಳ್ರಪ್ಪ, ಮನೆ ಕೊಡ್ಬೇಡ್ರಿ ಮೈಕ್.
ತರ ಹೋಗ್ಬೇಡಿ.
ನೀವು ಮೊಣಕಾಲ್ಮೂರಲ್ಲಿ ಹೋದಾಗ ಹೇಳಿಲ್ಲ, ಬದಾಮಿಗೆ ಹೋದಾಗ ಹೇಳಿಲ್ಲ, ಎಲ್ಲ
ಅವ್ರು ಹೋಗೋದಾದ್ರೆ ಕೂಡ್ಲಿಗೆ ಹೋಗ್ಲಿ, ತಪ್ಪೇನಿಲ್ಲ, ನಾವು ಬೇಡ ಅನ್ನೋದಿಲ್ಲ. ಅವ್ರು ಯಾಕೋ ಇಂದಿರಾ ಗಾಂಧಿಗೆ ಆಮೇಲೆ ಇವ್ರು ರಾಜೀವ್ ಗಾಂಧಿಗೆ ಅವರೆಲ್ಲ ಹೋಲಿಸ್ಕೊ ಹೋಲಿಸ್ಕೊಂಡಿದ್ದಾರೆ. ಎರಡಾಳು ಕ್ಷೇತ್ರದಲ್ಲಿ ನಾನು ನಿಲ್ಬೋದು ಅಂತೇಳಿ. ನಮ್ಮ ಬಳ್ಳಾರಿ ಗ್ರಾಮಾಂತರ ಕೂಡ ಅವ್ರ ಎರಡು ಕಡೆ ಸ್ವಲ್ಪ ಸ್ಪರ್ಧೆ ಮಾಡಲಿ ಸರ್, ನಾವು ನಾವು ಸ್ವಾಗತ ಮಾಡ್ತೀವಿ ಅವ್ರನ್ನ.
ಎರಡು ಕಡೆ ಕೂಡ್ಲಿಗೆ ಬಳ್ಳಾರಿ ಎರಡು ಕಡೆ
ಮಾಡಲಿ ಸರ್, ತಪ್ಪೇನಿಲ್ಲ. ಅವ್ರು ಏನಿಲ್ಲ, ಅವ್ರು ಹೋಲಿಸ್ಕೊಂಡಾರ ಪಾಪ. ಹಿಂದೆ ಬಾದಾಮಿ ಕೂಡ ಸಿದ್ದರಾಮಯ್ಯ ಜೊತೆಲೆ ಮಾಡಿದಾರೆ ಅವರು. ಇಲ್ಲಿ ಕೂಡ ಮಾಡಲಿ, ನಮ್ಮ ಕ್ಷೇತ್ರ ಯಾಕೆ ಬಿಟ್ಟು ಹೋಗೋದಂತ ನಾವು ಕೇಳ್ತಾ ಇದೀವಿ ಸರ್. ನಮ್ಮ ನಾವು ನೊಂದ್ಕೊಂಡ್ಬಿಟ್ಟಿವಿ ಸರ್ ನಾವು ಕಾರ್ಯಕರ್ತರು. ನಾವು ಆದಿ ಬೀದಿಯಲ್ಲಿ ಹೋದ್ರೆ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲಪ್ಪ ನಿಮ್ಮ ನಾಯಕರು ಯಾರು ಇಲ್ಲಲ್ಲಪ್ಪ, ಯಾರು ನೀವು ಇಲ್ಲಿ ಓಡಾಡ್ತಾರೆ ಅಂತ ಕೇಳ್ತಾರೆ ಸರ್ ನಮ್ಮನ್ನು.
ಅಲ್ಲ, ಪಕ್ಷದ ಅಧ್ಯಕ್ಷರಿಗೆ ಕೊಡ್ತೀರ ಎರಡು ಕಡೆ ಸೀಟ್ ಕೊಡಿ ಅಂತ
ಯಾರು ಅವ್ರು ಅಲ್ಲಿ ಕೊಳ್ಳ ಸರ್. ಈಗ ಅವರು ಶ್ರೀರಾಮುಲು ಹೋಗ್ಬೇಕಾದ್ರೆ ವಿಜಯೇಂದ್ರ ಅವರನ್ನು ಹೇಳಿದಾರೆ ಕೂಡ್ಲಿಗೆ ನಾಯಕ ಬರ್ತ ಅಂತೇಳಿ, ಅಮಿತ್ ಶಾ ಅವರನ್ನು ಹೇಳಿದಾರೆ ನಾನು ಪ್ರಧಾನಮಂತ್ರಿ ಹತ್ರ ಹೋಗಿ ಮಾತಾಡ್ತಾ ಅಂತ ಹೇಳಿದ್ರಲ್ಲ ಅವರು. ಯಾರ ಹತ್ರ ಮಾತಾಡಿದ್ರೆ ನಮ್ಗೆ ಕ್ಲಾರಿಟಿ ಬೇಕಲ್ಲ ಸರ್ ನಮಗೆ.
ಮಾತಾಡ್ಕೊಂಡು ಕ್ಲಾರಿಟಿ ಕೊಡ್ತಾರೆ. ಅಷ್ಟಕ್ಕೆ ಅರ್ಜೆಂಟ್ ನಿಮ್ಗೆ.
ಕೊಡ್ಬೇಕು ಸರ್.
ಇವತ್ತು ಹೋಗ್ಯಾರಲ್ಲ,
ಸರ್, ಒಂದೊಂದು ದಿವಸಕ್ಕೆ ನಮ್ಗೆ ಏಳು ಸಾವಿರ ಜನ ಕಾಂಗ್ರೆಸ್ ನಾಯಕರು.
ಇಲ್ಲಿ ಇಲ್ಲಿ ಕಾರ್ಯಕರ್ತರಿಗೆ ತೊಂದರೆ ಆಗ್ತದಲ್ಲ ಈಗ.
ನಾವು ಹೊರಗಡೆ ಬರಂಗಿಲ್ಲ, ನಾವು
ಮೂರು ತಿಂಗಳ ಹೊರಗಡೆ ಬರಕ್ಕೆ ಗೌಡ ರೆಡ್ಡಿ
ಬಿಡ್ತಾ ಇಲ್ಲ ಸರ್, ಬಿಡ್ತಾ ಇಲ್ಲ ನಮ್ಗೆ.
ಅಲ್ಲ, ಇಲ್ಲಿ ಹೊರಗಡೆ ಬಂದ್ರೆ ಇನ್ನ
ಎಲ್ಲಾದ್ರೂ ನಿಮ್ಮ ನಾಯಕರು ಅಂತ ಕೇಳ್ತಾರೆ ಸರ್ ನಮ್ಮನ್ನ, ನಾವು ಏನು ಉತ್ತರ ಕೊಡೋಣ?
ಅಲ್ಲ, ಹೊರಗಡೆ ಬಂದ್ರೆ ಇನ್ನ ಎರಡು ಮೂರು ತಿಂಗಳಲ್ಲಿ ಏಪ್ರಿಲ್ ಮೇದಲ್ಲಿ ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತಿ
ದಯವಿಟ್ಟು ಹೇಳ್ತಾ ಅವ್ರು ಮಾಡೋದಾದ್ರೆ ಮಾಡ್ಲಿ, ಬಳ್ಳಾರಿ ಗ್ರಾಮಾಂತರ ಮಾತ್ರ ಬಿಡಬಾರ್ದು. ಎರಡು ಕಡೆ ಮಾಡಲಿ ಸಂತೋಷ. ನಾವು ಯಾವತ್ತಿದ್ರು ನಾವು ಬಿಜೆಪಿ ಕೊಳ್ಳಿ ಕೊಳ್ಳಿ, ತಪ್ಪೇನಿಲ್ಲ.
ಹೋಗ್ತೀರಿ, ಎರಡು ಕಡೆನೂ ಕೊಡಿ ಅಂತೀರಿ ಟಿಕೆಟ್.
ಏನಿಲ್ಲ, ಅವರು ಇಂದಿರಾ ಗಾಂಧಿ ಹೋಲಿಸ್ಕೊಂಡಾರಲ್ಲ, ತಪ್ಪೇನಿಲ್ಲ.
ಶ್ರೀರಾಮುಲು ಶ್ರೀರಾಮುಲು ಬಿಟ್ರೆ ಗ್ರಾಮೀಣ ಪ್ರದೇಶದಲ್ಲಿ ಯಾವೊಬ್ಬ
ಯಾರು ಇಲ್ಲ.
ನಮಗೆ ಸದ್ಯಕ್ಕೆ ಯಾರಿಲ್ಲ ಸರ್,
ಬಿಜೆಪಿ ನಾಯಕ ಇಲ್ಲ.
ಯಾರು ಇಲ್ಲಿ ಸದ್ಯಕ್ಕಂತೂ ಯಾರು ಇಲ್ಲ, ಅವರೇ ನಮ್ಮ ನಾಯಕರು.
ಸದ್ಯಕ್ಕೆ ಯಾರಿಲ್ಲ ಸರ್.
ಮತ್ತೆ ಇಷ್ಟು ದಿನ ಆದ್ರೂ ಬೆಳೆಸಿಲ್ಲ, ಆದ್ರೂ ಅವ್ರನ್ನೇ ಹಿಡ್ಕೊಂಡ್ ಕುಂತಿರಲ್ಲ, ಇದು ಯಾವ ಯಾತಕ್ಕಾಗಿ?
ಬೇಕು ಸರ್ ನಮ್ಗೆ ಅವರ ಸರ್, ಅವರು ಅವ್ರು ಇರ್ಲೇಬೇಕು. ಅವ್ರು ಇದ್ರೇನೆ ನಮ್ಗೆ ಒಂದು ನಾಯಕರಂತ ನಾವು ತೋರಿಸ್ಕೊಳಕ್ ಆಗತ್ತೆ. ಆ ಮಟ್ಟಕ್ಕೆ ಬೆಳಿಬೇಕಾದ್ರೆ ನಾವು ಜೀರೋಲಿಂದ ಬರ್ಬೇಕಾದ್ರೆ ನಾವು ಇರಲ್ಲ ಸರ್. ಆ ಮತ್ತೆ
ಅಲ್ಲ, ನೀವು ಇಷ್ಟು ಕಾರ್ಯಕರ್ತರು ಇಟ್ಕೊಂಡು ಎರಡ್ ಸಾವಿರದ ಹದಿನೆಂಟರಲ್ಲಿ ಫಕೀರಪ್ಪ ಸೋತಿಗೆ
ಅಲ್ಲಿ ಫಕೀರಪ್ಪ ಇವರೇ ಫಕೀರಪ್ಪ ಅವರು ಎರಡ್ ಸಾವಿರದ ಎಂಟುನೂರು ಮತಗಳಿಂದ ಸೋತಿದ್ದಾರೆ, ಅವ್ರ ರಾಮಲಾಲ್ ಬರ್ಬೇಕಿಲ್ಲ.
ನೀವು ಇದ್ದು ಗಮನ ಶಸ್ತ್ರಾಸ್ತ್ರ
ಸರ್
ಅವ್ರು ಎಂ ಪಿ ಫಕೀರಪ್ಪ ಅವರು ಎರಡ್ ಸಾವಿರದ ಎಂಟುನೂರು ಮತಗಳಿಂದ ನಿಮ್ಮ ಕ್ಷೇತ್ರದಲ್ಲಿ ಸೋತಿದ್ದಾರೆ, ಅವ್ರು ಲೀಡರ್ ಅಲ್ವಾ?
ತಗೊಂಬರಕತ್ತೀರಿ ಇಲ್ಲಿ.
ಮತ್ತೆ ಒಂದ್ಸಲ ಅವಕಾಶ ಬೇಡವಾ?
ಸರ್ ಅವರು ಫಕೀರಪ್ಪನವರೇ ಹೇಳಿದ್ರು ಶ್ರೀರಾಮುಲು ಬಂದ್ರೆ ನಾನು ಬಿಟ್ಕೊಳಕಂತ ನಮ್ಮನ್ನು ಕರೆಸಿ ಹೇಳಿದ್ರು ಸರ್ ಅವರು ಶಿವಗೌಡರು.
ಅಲ್ಲ, ಈಗ ಹೋಗ್ತಾರಲ್ಲ, ನಿಲ್ಗಂತ ಹೇಳಿರಲ್ಲ ನೀವು.
ನಾವು ಹೇಳ್ತೀವಿ ಹೋಗೋದು ಬೇಡ ಅನ್ನಲ್ಲ, ಎರಡು ಕಡೆ ಮಾಡ್ಲಿ ಅವರು.
ಈಗ ಹೋಗ್ತಾ ಇದೀರಲ್ಲ, ರಾಮನ್ ಹೋಗ್ತಾರೆ, ಫಕೀರಪ್ಪಣ್ಣ ನಿಂತ್ಕಂತಾನೆ ಹೇಳಿರಲ್ಲ.
ಏನ್ ಏನ್ ಹೆಂಗ್ ಹೇಳ್ತೀರಿ ಹೇಳಿ?
ಇಲ್ಲ ಇಲ್ಲ ನಮಗೆ ಶ್ರೀರಾಮುಲು ಬೇಕಂತ ನಾವು ಕೇಳ್ತಾ ಇದೀವಿ ಸರ್. ಈಗ ಅವ್ರ ಕ್ಷೇತ್ರ ಬಿಟ್ಟು ಹೋಗೋದು
ನಿಮ್ ಹೆಂಗ
ಮಾಸ ಲೀಡ್ರು.
ಬೇಡ.
ಅದೇ ಯಾವ ಬಿಸಿಲು ಬಂದ್ರೆ ಆ ಛತ್ರಿ, ಹೆಂಗ್ ಬೇಕಂಗ್ ಮಾತಾಡಿದ್ರೆ ಅಲ್ಲ ಅದು.
ಇಲ್ಲ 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 ನಾವು ಕೇಳ್ತಾ ಇದ್ರೆ ಅವ್ರು ಇಲ್ಲ ಇಲ್ಲ.
ಶ್ರೀರಾಮುಲು ಗಮನಿಸ್ತೀರ ಅಂತೀರಿ. ಎರಡ್ ಸಾವಿರದ ಇಪ್ಪತ್ತ್
ನೀವೆಲ್ಲ ಕೆ ಆರ್ ಪಿ ಪಿ ಹೋಗಿದ್ರಲ್ಲ?
ಯಾರು ಸರ್?
ನೀವೆಲ್ಲ ಕೆ ಆರ್ ಪಿ ಪಿ ಹೋಗಿದ್ರಲ್ಲ?
ನಾವು ಯಾರು ಕೆ ಯಾರು ಹೋಗಿಲ್ಲ.
ನಾವು ಬಿ ಎಸ್ ಆರ್ ಕೂಡ ಮಾಡಿದ್ವಿ ಸರ್, ನಾವು ಬಿ ಎಸ್ ಆರ್ ಕೂಡ ಮಾಡಿದ್ವಿ ಅವಾಗ. ತಪ್ಪೇನಿಲ್ಲ, ಮತ್ತೆ ಬಿಜೆಪಿ ಬರ್ತಾರೆ ಅಂತ ಹೇಳಿ.
K R P P party K R P party ಹೋಗ್ಲಿಕ್ಕೆ ಜನಾರ್ದನ್ ರೆಡ್ಡಿ ಅಂತ ಲೀಡರ್ನ ಬಿಟ್ಕೊಡಕ್ಕಾಗಲ್ಲ. ಅವರೇ ಕಟ್ಟಿದ ಪಕ್ಷ, ಅವ್ರು ಕಟ್ಟಿದ ಪಕ್ಷ. ಕೆಲವು ನಾಯಕರನ್ನ ಅವ್ರು ಎಷ್ಟೋ ಜನನ ಬೆಳೆಸಿದ್ದಾರೆ, ಯುವ ನಾಯಕರನ್ನ, ಹೌದಾ? ಅವ್ರು ಸಿಂಗಲ್ ಆದ್ರಲ್ಲ ಅಂತ ನಾವು ಹೋಗಿದ್ದೀವಿ ಅವರಿಂದ ಬೆಂಬಲಕ್ಕೆ, ಹೌದಾ? ಮತ್ತೆ ಎಲ್ಲಿಗೆ ಬಂದಿದ್ವಿ? ಮತ್ತೆ ಎಲ್ಲಿಗೆ ಬಂದೀವಿ? ಮತ್ತೆ ಬಿಜೆಪಿಗೆ ಬಂದೀವಿ.
ಅಲ್ಲ ಸರ್, ನೀವು ಅದೇ ಹೇಳಿದ್ರಲ್ಲ, ಪಾರ್ಟಿ ನಮಗೆ ಮುಖ್ಯ ಅಂತ ಹೇಳಿದ್ರಿ, ವ್ಯಕ್ತಿ ಮುಖ್ಯ ಅಲ್ಲ ಪಾರ್ಟಿ ಮುಖ್ಯ ಅಂತ ಹೇಳಿದ್ರಿ, ಮತ್ತೆ ಯಾಕೆ ಜನಾರ್ದನ್ ರೆಡ್ಡಿ?
ಹೌದಾ? ಆ ಟೈಮ್ನಾಗ ವ್ಯಕ್ತಿ ಕೂಡ ಮುಖ್ಯ ಆಗ್ತಾನೆ. ಒಬ್ಬ ಒಳ್ಳೆ ವ್ಯಕ್ತಿನ ಬಿಟ್ಕೊಡ್ಬಾರ್ದು. ಅಲ್ಲಲ್ಲ, ನಾವು ಕೆ ಆರ್ ಪಿ ಪಿ ಹೋದಕ್ಕೆ ಪ್ರಶ್ನೆ ಮಾಡಿದ್ದು, ಕೆ ಆರ್ ಪಿ ಪಿ ಹೋದಕ್ಕೆ ಪ್ರಶ್ನೆ ಮಾಡಿದ್ದು. ಶ್ರೀರಾಮುಲು ಯಾಕೆ ಹೋದ ಸೌಜನ್ಯಕ್ಕಾದ್ರೆ ನಮ್ಗೆ ಕರೀಲ್ಲ ವಿಶ್ವಾಸಕ್ಕೆ. ನಾವು ಹೋದಾಗ ಕರ್ಸ್ಬೋದಾಯ್ತು ಶ್ರೀರಾಮುಲ್ಗೆ, ನಾವು ಗೌರವ ಕೊಡ್ತಾ ಇದ್ವಿ. ಇವತ್ತು ಶ್ರೀರಾಮುಲ್ನ ನಾವು ನಮ್ಮ ಮುಖಂಡ ಅಂತ ನಾವು ಭಾವಿಸಿರೋದು. ನಾವು ಹೋದ ತಕ್ಷಣ ನೀವು ಕರ್ಸ್ಬೇಕಾಯ್ತಲ್ಲ, ಏನ್ ತೊಂದರೆ ಆಗಿತ್ತು ಪಕ್ಷದಲ್ಲಿ, ನೀವು ಯಾಕೆ ಹೋಗ್ತಾ ಇದ್ದೀರಂತ ಸೌಜನ್ಯಕ್ಕಾದ್ರೂ ಕರೆದಿಲ್ಲ. ನಾವೇನ್ ಮಾಡೋದು?
ಅವರು ನಿಮ್ಗೆ ಕರೆದಿಲ್ಲ, ಈಗ ಅವರು ಒಪ್ಪಿದಾರೆ ಬಿಡ್ರಿ, ನೀವು ಸುಮ್ಮನೆ ಮತ್ತೆ.
ಯಾರು?
ನಾವು
ಇಲ್ಲಿ ಪಕ್ಷದ ಕಾರ್ಯಕರ್ತರು ನೋವಾಗಿದೆ. ಎಲ್ಲ ಕಾರ್ಯ ಸಾಹೇಬ್ರೆ, ಇಲ್ಲಿ ಎಲ್ಲಾ ಕಾರ್ಯಕರ್ತರು ಮಾತಾಡಂತ ಇದಿಟ್ಕೊಂಡಿರಂಗಿಲ್ಲ, ನೊಂದ್ಕೊಂತಾರೆ ಎಲ್ಲಾರು.
ನೀವು ನೀವು ಐಡೆಂಟಿಫೈ ಕಾರ್ಯಕರ್ತರು ರಾಮಲೋಕ ಸೃಷ್ಟಿಯಲ್ಲಿ ಬೇರೆ ಬೇರೆ
ಡಿಫ್ರೆನ್ಸ್
ಏನು? ನೀವು ಇಷ್ಟು ಜನ ಕಾರ್ಯಕರ್ತರು ಇಟ್ಕೊಂಡು ಫಕೀರಪ್ಪ ಸೋಲ್ಕಿಂತ ಕಡಿಮೆ ಸೋತಿರ್ಬೇಕು ಅವರು.
ಫಕೀರಪ್ಪ ಎರಡ್ ಸಾವಿರ ಸೋತ್ರೆ ಮತ್ತೆ ಶ್ರೀರಾಮುಲು ಮೂವತ್ತು ಸಾವಿರ ಮೇಲೆ ಸೋತ್ರು.
ಎಂತ ಬೇಡ, ಅವಾಗ ಡಿಫ್ರೆನ್ಸ್ ಏನಂದ್ರೆ ಗ್ಯಾರಂಟಿಗಳು, ಕಾಂಗ್ರೆಸ್ ಗ್ಯಾರಂಟಿಗಳು ಬಂದವು, ಹಂಗಾಗಿ ಸೋತ್ರು. ನೀವು
ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ
ಎರಡ್ ಸಾವಿರದ ನಾಲ್ಕರಿಂದನೂ ನಾವು ಚುನಾವಣೆ ಮಾಡಕ್ಕೆ ಬಂದೀವಿ. ಅವ್ರು ಇಂಡಿಪೆಂಡೆಂಟ್ ನಿಂತಾಗೂ ನಾವು ಚುನಾವಣೆ ಮಾಡಿ ಅವರಿಗೆ ನಲವತ್ತೇಳು ಸಾವಿರ ಮತ ಗ್ರಾಮಾಂತರದಿಂದ ಗೆಲ್ಸ್ಕೊಂಡ್ ಬಂದಿದ್ದೀವಿ. ಎರಡ್ ಸಾವಿರದ ಹದಿಮೂರರಲ್ಲಿ ಬಿ ಎಸ್ ಆರ್ ನಿಂದ ಗೆಲ್ಸ್ಕೊಂಡ್ ಬಂದಿದ್ದೀವಿ. ಮೊನ್ನೆ ಕೂಡ ಎರಡ್ ಸಾವಿರ ಮೊನ್ನೆ ಕೂಡ ಎರಡ್ ಸಾವಿರದ ಹದಿನೆಂಟರಲ್ಲಿ ನಾವು ಬಿ ನಾವು ಕೆ ಆರ್ ಪಿ ಪಿ ಹೋದ್ರು ಕೂಡ ಇಲ್ಲಿ ಅಭ್ಯರ್ಥಿನ ಹಾಕಿಲ್ಲ. ನಾವು ಕೆ ಆರ್ ಪಿ ಪಿ ಹೋದ್ರು ಕೂಡ ಇಲ್ಲಿ ಅಭ್ಯರ್ಥಿನ ಹಾಕಿಲ್ಲ.
ಈಗ ನೀವೆಲ್ಲರೂ ಪತ್ರಿಕಾಗೋಷ್ಠಿ ಮಾಡ್ತೀರಲ್ಲ, ನೀವೆಲ್ಲರೂ ಬಿಜೆಪಿ ಪಕ್ಷ ಅಧಿಕೃತ ಕಾರ್ಯಕರ್ತರಲ್ಲ?
ಅಲ್ಲ, ಮೆಂಬರ್ಶಿಪ್ ಮಾಡಿದ್ವಿ, ನಮ್ಮ ಕೊಟ್ಟು ತಗೊಳ್ರಿ.
ಕಾರ್ಯಕರ್ತರಾದ್ರೆ ನಿನ್ನೆ ಬಿಜೆಪಿ ಕಚೇರಿ
ಬಹಳ ಬಿಡ್ರಿ, ಒಂದ್ ಲಕ್ಷ ಮೇಲೆ ಸೋಲ್ಸಿದ್ರಿ ಅವ್ರನ್ನ.
ಪತ್ರಿಕಾಗೋಷ್ಠಿ ಮಾಡೋರು ಬಿಜೆಪಿ ಪಕ್ಷಕ್ಕೆ ಸಂಬಂಧ ಇಲ್ಲ ಅಂತ ಒಂದು ಮೆಸೇಜ್
ಸರ್, ಮತ್ತೆ ಹಂಗಾದ್ರೆ ಅವ್ರ ಹತ್ರ ನಮ್ಮ ಹತ್ರ ಮೆಂಬರ್ಶಿಪ್ ಯಾಕೆ
ಅವ್ರು ಹೇಳಿ, ಅವ್ರು ಹೇಳಿ.
ಮೆಂಬರ್ಶಿಪ್ ಯಾಕೆ ಮಾಡಿದ್ರು?
ನಮಗೆ ನೋಟಿಸ್ ಕಳಿಸ್ಲಿ, ನೀವೆಲ್ಲ ಹೆಂಗ್ ಮಾಡಿದ್ರಂತ.
ನಿಮ್ಗೆ ಏನ್ ಬೇಕು ಹೇಳ್ರಿ. ಬೂತ್ ಮಟ್ಟದಲ್ಲಿ ಅವ್ರು ವಿಡಿಯೋ ಮಾಡ್ರಲ್ಲ, ಬೂತ್ ಮಟ್ಟದಲ್ಲಿ
ನೋಟಿಸ್ ಆಮೇಲೆ ಉತ್ತರ ಕೊಡ್ತೀನಿ. ಪಾರ್ಟಿ ಆಫೀಸಿಂದ ನಮ್ಗೆ ಏನಾದ್ರು ಬ- ಆದೇಶ ಬರಲಿ ನೋಡೋಣ, ಅದಕ್ಕೆ ಉತ್ತರ ಕೊಡ್ತೀವಿ. ನೀವು ಕಾರ್ಯಕರ್ತರೆಲ್ಲ ಪಕ್ಷದ ಕಾರ್ಯಕರ್ತರ ಹೆಂಗ್ ಮಾಡಿದ್ರಂತ
ಮಾಡ್ರಿ ಅಂತ ಏನಾದ್ರು ಆದೇಶ ಬಂದಿದೆ? ಇಲ್ಲ.
ನಮಗೇನು ಆದೇಶ ಏನು ಬಂದಿಲ್ಲ.
ಪ್ರೆಸ್ ಮೀಟ್ ಮಾಡ್ರಿ ಅಂತ ಆದೇಶ ಬಂದಿಲ್ಲ.
ನಾವು ವ್ಯವಸ್ಥೆನ ಪೂರ್ಣ
ಬರೋದಿಲ್ಲ ಅಂತ ಹೇಳಿದ್ದು, ಪ್ರೆಸ್ ಮೀಟ್ ಮಾಡ್ರಿ ಅಂತನೂ ಆದೇಶ ಇಲ್ಲ. ನೀವು ಮಾಡ್ತಿದ್ದೀರಿ ನೀವೆಲ್ಲ ಕಲ್ತ್ಕೊಂಡು. ಹಂಗೆ ಯಾಕೆ ಮಾಡ್ತೀರಿ ಅಂತನೂ ಕೇಳಲ್ಲ ಅವರು.
ಅವ್ರು ಸರ್ ಮತ್ತೆ ನಮ್ಮ ಹತ್ರ ಮೆಂಬರ್ಶಿಪ್ ಮಾಡ್ಕೊಂಡಿದಾರೆ, ವಿಡಿಯೋಸ್ ಇದೆ, ಫೋಟೋಸ್ ಇದೆ, ಕೊಡ್ತೀನಿ ನೋಡಿ, ಪ್ರೂಫ್ ಮಾಡ್ತಾನೆ.
ನೀವು ಇಲ್ಲಿ ಹೇಳ್ತಾ ಇದ್ರಿ, ಪಕ್ಕದ ವಿಜಯನಗರ ಜಿಲ್ಲೆಯಲ್ಲಿ ಇವತ್ತು ಬೈಕ್ ರ್ಯಾಲಿ ಎಲ್ಲ ನಿರ್ವಹಿಸಿ ಪ್ರತಿಭಟನೆ ಮಾಡಿದ್ದಾರೆ ಶ್ರೀರಾಮುಲು ಪರವಾಗಿ ಮತ್ತು ಜನಾರ್ದನ್ ರೆಡ್ಡಿ ವಿರೋಧವಾಗಿ. ಇವತ್ತು ಈಗ ತಾನೇ ಪ್ರ- ಇದು ಏನು ರ್ಯಾಲಿ ಮಾಡಿ ಪ್ರತಿಭಟನೆ ಮಾಡಿದ್ದಾರೆ.
ಇದು ಬ- ನಮ್ಮ ಅಳಲು ತೋಡ್ಕೊಳ್ತಿರೋದು ಬಳ್ಳಾರಿ ಗ್ರಾಮೀಣ ಬಗ್ಗೆ, ಬೇರೆ ವಿಚಾರದ ಬಗ್ಗೆ ಬೇರೆ ಟೈಮ್ನಲ್ಲಿ ಮಾತಾಡ್ತಾರೆ ನಮ್ಮ ನಾಯಕರು, ಹೌದಾ? ಆ ವಿಚಾರಗಳೆಲ್ಲ
ಮಾತಾಡೋದ್ರ ಬಗ್ಗೆ ಹೇಳಕತ್ತ, ನಿಮ್ ನಾಯಕರ ಬಗ್ಗೆ ನಾವು ಮಾತಾಡ್ತೀವಿ ಸಿಗ್ತಾರೆ.
ನಾವು ಬಳ್ಳಾರಿ ಬಳ್ಳಾರಿ ಗ್ರಾಮೀಣ ಕ್ಷೇತ್ರ ಬಿಟ್ಟು ಹೋಗಬೇಡಿ ಅಂತ ನಾವು ಅಳಲು ತೋಡ್ಕೊಂತಿದ್ದೀವಿ ಅವರ ಹತ್ರ ಅಷ್ಟೇ.
ಆಯ್ತಪ್ಪ, ಹೋಗಿ ಶ್ರೀರಾಮ ಮನೆಯಲ್ಲಿ ಹೋದ್ರೆ ನೀವು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಅಟ್ಲೀಸ್ಟ್ ಅಲ್ಲಿ ನಾವು ಹೋದ್ರೆ ಹೆಂಗ ಬರೀ ಮೀಡಿಯಾ ಥ್ರೂ ಅಂದ್ರೆ ಪೇಪರ್ ಓದ್ಬೇಕಲ್ಲ, ವಿಷಯಗ ಟಿವಿ ನೋಡ್ಬೇಕಲ್ಲ. ಇವತ್ತು ರಿಸಲ್ಟ್ ಗೊತ್ತಾಗ್ಬಿಡುತ್ತೆ.
ಇಷ್ಟು ಜನ ಪೇಪರ್ ಅವ್ರು ಬಂದ್ರೆ ಒಂದ್ ಪೇಪರ್ ಆದ್ರೂ ಓದೋ ಅಭ್ಯಾಸ ಇಲ್ಲ ಅಂತೀರಾ?
ಪ್ರಿಂಟ್ ಆಗಕ್ಕೆ ನಾಳೆ ಬೇಕು, ನಾಳೆ ಬೆಳಿಗ್ಗೆ ಹೊತ್ತು ಇವಾಗ ಗೊತ್ತಾಗ್ಬಿಡುತ್ತೆ.
ಡೆಲ್ಲಿ ಇದ್ದಾರೆ ಅವ್ರು, ದಾರಿಯಾಗಿದ್ದಾರೆ.
ಇರ್ತಾರೋ ಇಲ್ಲೋ, ಹೋದ್ರು ಒಂದು ಐವತ್ತು ಜನ. ಎದಕ್ಕೆ ಹಂಗ್ ಮಾಡ್ತೀರಿ ನೀವು? ಒಂದೇ ಅಲ್ಲ ಪಾರ್ಟಿ.
ಸರ್, ಹೋಗೋದಾದ್ರೆ ಹೋಗ್ಲಿ, ಒಂದೇ ಪ್ರಶ್ನೆ ಸರ್.
ಓಡಾಡ್ತೀರಿ.
ಈಗ ಇಲ್ಲಿ ಪ್ರಾರಂಭ ಮಾಡಿದೀವಿ, ನೋಡೋಣ ನಾಳೆಯಿಂದ.
ಸರ್, ಅವ್ರು ಕೂಡ್ಲಿಕ್ಕೆ ಹೋಗ್ಲಿ, ಎರಡು ಕ್ಷೇತ್ರ ಆಯ್ಕೆ ಮಾಡ್ಕೊಳ್ಳಿ ಸರ್ ಅವರು.
ನಿಮ್ದೇ ಗೊಂದಲ ಇದೆ, ನೀವು ಕೂಡ್ಲಿಕ್ಕೆ ಹೋಗ್ರಿ,
ಗ್ರಾಮಾಂತರ ಬಿಡಬಾರ್ದು. ಯಾಕವ್ರು ಅವರು ಸೋನಿಯಾ ಗಾಂಧಿ ಹೋಲ್ಸ್ಕೊಂಡಾರ ಸರ್ ಅವರು, ನಾನು ಅದನ್ನ ಹೇಳ್ತಾ ಇರೋದು.
ಇಲ್ಲೇ ಇರ್ಲಿ ಅಂತ ಶಿವಾರೆಡ್ಡಿ ಹೇಳ್ತಾನೆ.
ಹೌದು, ಅಲ್ಲ, ನಾವು ಎರಡು ಕಡೆ ಮಾಡ್ಲಿ ತಪ್ಪೇನಿಲ್ಲ. ಅವರು ಸೋನಿಯಾ ಗಾಂಧಿ ಹೋಲ್ಸ್ಕೊಂಡಾರಲ್ಲ ಅವರು, ಮಾಡಿದ್ರೆ ತಪ್ಪೇನಿದೆ? ಇಲ್ಲ ಇಲ್ಲ, ಮಾಡ್ಲಿ ತಪ್ಪೇನಿಲ್ಲ.
ಈಗ ಮೊಳಕಾಲ್ಮೂರಿ ಹೋಗೋ ಕಾಲಕ್ಕ ಮೊಳಕಾಲ್ಮೂರಿ ಹೋಗಕ ಕೊನೆಯ ಕ್ಷಣದಲ್ಲಿ ಫಕ್ಕೀರಪ್ಪನ ನಾವು ಆಯ್ಕೆ ಮಾಡ್ಕೊಂಡಿದ್ವಿ ಅಭ್ಯರ್ಥಿಯಾಗಿ. ಅದೇ ವಿಚಾರ ಮೊದಲೇನಾದ್ರೂ ನೆ- ಮಾಡ್ಕೊಂಡಿದ್ರೆ ಫಕ್ಕೀರಪ್ಪ ಒಂದು ಆರು ತಿಂಗಳು ಒಂದು ವರ್ಷ ಟೈಮ್ ಇದ್ರೆ ನಾವು ಅಲ್ಲಿ ಗೆಲ್ತಿದ್ವಿ. ಇವತ್ತು ನಮ್ಮ ಕ್ಷೇತ್ರ ಹಂಗೆ ಇಟ್ಕೊಂತಿದ್ವಿ, ಬಿಟ್ಕೊಡೋ ಪರಿಸ್ಥಿತಿ ಇದ್ದಿಲ್ಲ.
ಅದಕ್ಕೆ
ಅದಕ್ಕೆ ಪ್ರಯತ್ನ. ನೀವೇ ಹೇಳಿದ್ರಲ್ಲ ಮೂವತ್ ಸಾವಿರ ಓಟ್ನಲ್ಲಿ ಸೋತಿರಂತ, ಮೂವತ್ ಸಾವಿರ ಓಟ್ ನಾವು ಕದಿಬೇಕಲ್ಲ ಮತ್ತೆ.
ಅವ್ರು ಹೇಳ್ದಂಗೆ ಎರಡು ಕಡೆ ಸ್ಪರ್ಧೆ ಮಾಡಕ್ಕೆ ನಾವು ಕಂಡ ಹೇಳ್ತೀವಿ.
ಸರ್, ಹೋಗೋದಾದ್ರೆ ಅವರು ದಯವಿಟ್ಟು ಯಾರ ಮೇಲೆ ಯಾರ ಮೇಲೆ ಅಪವಾದ ಅಪವಾದ ಮಾಡಿ ಹೋಗ್ಬಾರ್ದು ಅಂತ ನಮ್ಮ ಉದ್ದೇಶ ಸರ್. ನಮ್ಮ ಕಾರ್ಯಕರ್ತರು ಯಾವತ್ತೂ ಅವ್ರಿಗೆ ಅಪಮಾನ ಮಾಡಿಲ್ಲ ನಾವು.
ಅಲ್ಲ, ಅವ್ರಿಗೆ ಫಸ್ಟ್ ನಿಮ್ ವಿಜಯೇಂದ್ರ ಹೇಳಿ ಎರಡು ಟಿಕೆಟ್ ಕೊಡಿಸಿ, ಆಮೇಲೆ ಮಾತಾಡೋಣ.
ಅದು ರಾಷ್ಟ್ರೀಯ ಅಧ್ಯಕ್ಷ ಅದು.
ರಾಮುಲು ಇಲ್ಲಿಂದ ಹೋಗೋದು ಬೇಡವಾ, ಇಲ್ಲ ಇರಬೇಕಾ, ಇಲ್ಲ ಇನ್ನ ಆಲ್ಟರ್ನೇಟಿವ್?
ಅವರು ಹೋಗಕ್ಕಂತ ನಿರ್ಧಾರ ಮಾಡಿದ್ರೆ ಯಾರ ಮೇಲೆ ಅಪವಾದ ಮಾಡಿ ಹೋಗ್ಬಾರ್ದು ಅಂತ ನಮ್ಮ ಉದ್ದೇಶ.
ಅದೇ ಹೇಳಕ್ ಬಂದಿರ, ಇಲ್ಲೇ ಕೆಲ್ಸ್ಕೊಂಡು
ಇಲ್ಲೇ ಇರ್ಬೇಕಂದ್ರೆ ನಮ್ಮ ಉದ್ದೇಶ ಅವರು.
ಇಲ್ಲೇ ಇರ್ಬೇಕು ಅಂತ.
ಇಲ್ಲಿ ಬೇರೆ ಯಾರೋ ಲೀಡರ್ಸ್ ಬೇಡ.
ಬೇಡ ಬೇಡ, ಬೇರೆ ಯಾರ ಕೈಲೂ ಆಗಲ್ಲ ಸರ್. ಜೀರೋದಿಂದ ಮೇಂಟೈನ್ ಮಾಡಕ್ ಆಗಲ್ಲ. ಈ ಮಟ್ಟಕ್ಕೆ ಬಂದಿರೋರು ಮತ್ತೆ ಬರ್ಬೇಕಂದ್ರೆ ತುಂಬಾ ಕಷ್ಟ ಇದೆ ಸರ್ ಅದು.
ಈಗ ಅವ್ರು ಒಂದ್ ವೇಳೆ ಹೋಗ್ಯಾರ ಅನ್ಕೊಳ್ರಿ, ನಿಮ್ಮ ಹೋರಾಟ?
ಹೋರಾಟ ಏನಿಲ್ಲ, ಮನವಿ ಅಷ್ಟು ನಾವು ಕೇಳ್ಕೊಂತ ಇದೀವಿ, ಇಲ್ಲಿ ಯಾರು ಅಂತ, ನೆಕ್ಸ್ಟ್ ಯಾರು ಬರ್ತಾರಂತ, ನೆಕ್ಸ್ಟ್ ಯಾರು ನಿಲ್ತಾರಂತ ಬೇಕಲ್ಲ ನಮ್ಗೆ.
ಕಾರ್ಯಕರ್ತರ ಪ ನಾಯಕನ್ ಮಾಡೋದು. ಕ್ಷೇತ್ರವನ್ನು ತೊರೆದು ಕೂಡ್ಲಿ ಕ್ಷೇತ್ರಕ್ಕೆ ಮತ್ತೆ ಹೋಗ್ತಿದ್ದಾನಂತ ಒಂದು ವದಂತಿ ಬಂದಿತ್ತು.
ವದಂತೆಲ್ಲ ಹೇಳಾರ.
ಹೇಳ್ಯಾರ ಕೂಡ ಅವರು, ಮುಖ್ಯವಾಹಿನಿಯಲ್ಲಿ ಹೇಳಿದ್ದಾರೆ, ಗೋಡಾಯ ಮೈದಾನ ಅಂತ. ಹೌದಾ? ಹಾಗಾಗಿ ಎರಡನೇ ಸಾರಿ ಈ ರೀತಿ ನಮಗೆ ಕ್ಷೇತ್ರಕ್ಕೆ ಅನ್ಯಾಯ ಮಾಡಬೇಡಿ. ಮೊಳಕಾಲ್ಮೂರಿಗೆ ಹೋಗ್ಲಿಕ್ಕೆ ಕೂಡ ನೀನು ಹೋದಾಗ ಯಾವುದೇ ಯಾರನ್ನೂ ವಿಶ್ವಾಸ ತಗೊಳ್ದಂಗೆ ಹೋಗ್ಬಿಟ್ಟು ಈ ಕ್ಷೇತ್ರ ಬಿಟ್ಟು ಹೋಗ್ಬಿಟ್ಟು ಕೊನೆ ಗಳಿಗೆಯಲ್ಲಿ ಮತ್ತೆ ಬೆಂಗಳೂರಲ್ಲಿ ಎಲ್ಲರೂ ಹೋಗಿ ಫಕೀರಪ್ಪನ ನಿಲ್ಲಿಸಿ ಅಂತಂತ ಹೇಳಿದ್ರೆ ಫಕೀರಪ್ಪರು ಅತ್ಯಲ್ಪ ಮತದಲ್ಲಿ ಸೋತರು.
ಆ ಕಡೆ
ಅಂತ ಸಮಯದಲ್ಲಿ ಆಗಾದಂಥ ಅನ್ಯಾಯವನ್ನ ಮತ್ತೆ ಈಗ ಮಾಡಬೇಡಿ ಕೊನೆ ಗಳಿಗೆಯಲ್ಲಿ. ಈಗೇನೋ ಹೋಗೋ ಉದ್ದೇಶ ಇದ್ರೆ ಈಗಲೇ ಹೇಳಿ, ನಿರ್ಧಾರ ತಗೊಳ್ಳಿ. ಮುಂದೆ ಯಾರನ್ನಾದ್ರೂ ನಾವು ನಿಲ್ಸ್ಕೋಬೇಕಂತಂದ್ರೆ ಒಬ್ಬ ಲೀಡರ್ ಮಾಡಿಕೊಂಡು ಎಲ್ಲ ಕಾರ್ಯಕರ್ತರು ಜೋಡಣೆ ಮಾಡಿಕೊಂಡು ಪಕ್ಷದ ಗೆಲುವಿಗೆ ಶ್ರಮ ಪಡ್ತೀವಿ ಅನ್ನೋ ಒಂದು ಉದ್ದೇಶ. ಅದಕ್ಕೆ ಮುಂಗಡವಾಗೇನೆ ಇದನ್ನ ವಿಚಾರ ಮಾಡ್ರಿ.
ಈಗ ಎಲೆಕ್ಷನ್ ಇನ್ನೂ ಟೈಮ್ ಇದೆ.
ಟೈಮ್ ಇದೆ ಅಂತಂದ್ರೆ ಮೂವತ್ತು ಸಾವಿರ ಓಟ್ ನೀವೇ ಹೇಳಿದ್ರಲ್ಲ, ಅವಕ್ಕೆ ಅವೆಲ್ಲ ವಾಪಸ್ ತಗೋಬೇಕಲ್ಲ, ಗೆಲ್ಸಬೇಕಂತಂದ್ರೆ ಕಷ್ಟ ಪಡ್ಬೇಕು, ಎಲ್ಲರೂ ಹೊಂದ್ಕೊಂಡೇ ಆಗ್ಬೇಕು. ಮತ್ತೆ ಮುಂದಿನ ಕೆಲವೇ ತಿಂಗಳಲ್ಲಿ ತಾಲೂಕು ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಾ ಇದ್ದಾವೆ.
April May April May.
ಅಲ್ಲಿ ಯಾರು ಮುಖಂಡತ್ವ ಬೇಕು?
ಈಗ ರಾಮುಲು ರೆಡ್ಡಿ ಡಿಫರೆನ್ಸ್ ಒಪಿನಿಯನ್ ಬಗ್ಗೆ ಏನು ಹೇಳ್ತೀರಿ ಕಾರ್ಯಕರ್ತರು?
ಅದು ನಮಗೆ ಅವರಿಬ್ಬರು ಒಂದೇ ಅಂತ ತಿಳ್ಕೊಂಡಿಲ್ಲ, ಡಿಫ್ರೆನ್ಸಸ್ ಅಂತ ತಿಳ್ಕೊಂಡಿಲ್ಲ. ರಾಮುಲು ಬೇರೆ ಅಲ್ಲ, ಜನಾರ್ದನ್ ರೆಡ್ಡಿ ಸರ್ ಬೇರೆ ಅಲ್ಲ, ಇಬ್ಬರು ಒಂದೇ ನಮಗೆ ಕಾರ್ಯಕರ್ತರಿಗೆ. ಅವ್ರು ನಮ್ಮ ನಾಯಕರು, ಅವರಿಬ್ಬರು ನಮ್ಮ ನಾಯಕರು.
ಅಲ್ಲ ಸರ್, ಇಬ್ರು ಒಬ್ರೊಬ್ರು ಆರೋಪ ಪರಾರೋಪ ಮಾಡ್ತಿದ್ದಾರೆ.
ಅವರಿಬ್ಬರು ವೈಯಕ್ತಿಕ, ಅದು ಅದ ವೈಯಕ್ತಿಕ, ಅವರಿಬ್ಬರು ವೈಯಕ್ತಿಕ. ಅದು ನಮ್ಮ ಕಾರ್ಯಕರ್ತರು, ನಮ್ಮಿಬ್ಬರು ನಾಯಕರೇ.
ಸರ್, ರಾಮುಲು ಅವ್ರದ್ದು ವೈಯಕ್ತಿಕ ಅಲ್ಲ, ಪಕ್ಷದ ಪರವಾಗಿ ನನ್ನ ಕೆಲಸ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ರಾಮುಲು ಅವರು ಹೇಳ್ತಾ ಇರೋದು ಸಂಡೂರಲ್ಲಿ ನಾನು ಕೆಲಸ.
ಅದು ಸಂಡೂರಲ್ಲಿ ಬಂದು ಕೆಲಸ ಮಾಡಿಲ್ಲ ಅಂತ ಜನಾರ್ದನ್ ರೆಡ್ಡಿ ಅವರು ಹೇಳಿಲ್ಲ. ಶ್ರೀರಾಮುಲು ಕೂಡ ಮೊನ್ನೆ ಕಾರ್ಯಕಾರಿಣಿಯಲ್ಲಿ ಇದು ಏನೋ ಆಗಿದೆ ಅಂತ ಹೇಳಿದಾರೆ ವಿನಃ ಎಲ್ಲಿ ಕೋರ್ ಕಮಿಟಿಯಲ್ಲಿ ಅಲ್ಲಿಂದ ಅಲ್ಲಿವರೆಗೆ ಯಾವುದೇನು ಗೊತ್ತಿಲ್ಲ.
ಬಂಗಾರ ಹನುಮಂತ ರಿಪೋರ್ಟ್ ನೋಡಿದಿರ ತಾವು? ಬಂಗಾರ ಹನುಮಂತ ಯಾಕೆ ಸೋತ್ವಿ ಅಂತ ಹೇಳಿದಾರೆ ನೋಡಿ.
ನೀವು ನೀವು ಬಂಗಾರ ಹನುಮಂತನ ಮೇಲೆ ಆರೋಪ ಮಾಡಿ ಜನಾರ್ದನ್ ರೆಡ್ಡಿ ಮೇಲೆ ಯಾಕೆ ಮಾಡ್ತೀರಿ?
ಅಲ್ಲಿ ಯಾರು ಹಿಂದಿದ್ದಾರೆ ಗೊತ್ತಾಗುತ್ತೆ. ಜನ ರಾಜಕೀಯ ಯಾರಿಗೂ ಏನು ತಿಳಿಲಾರ್ದ ಸ್ಟೇಜ್ ಅಲ್ಲ ಇವು. ಶಿವರೆಡ್ಡಿ.